ಇಲ್ಲ ಇಲ್ಲ ಏನಾದರೂ ಮಾಡಿ ಸರಿ, ನಾವು KR ಹಾಸ್ಪಿಟ್ಲಲ್ಲಿ ಇದ್ದಾನೆ, ಏನಾದರೂ ಮಾಡಿ ಹೊಡೆದು ಬಿಡೋಣ ಅವನ್ನ ಅಂದ್ಬಿಟ್ಟು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಳ್ತಾರೆ ಎಲ್ಲ. ಪಾರ್ಷಿಯಲಿ ಇನ್ವಾಲ್ವ್ ಆಗ್ತಾರೆ ಯಾರು, mutthappa rai. ಆವಾಗ ಪಾರ್ಷಿಯಲಿ, ಫುಲ್ಲಿ ಆಗಲ್ಲ. ಇವನ್ ಪಕ್ಕದೊಳಗಡೆ ಎರಡು ಕ್ರೂಡ್ ಬಾಂಬ್ ಇಟ್ಕೊಂಡಿರ್ತಾನೆ ಯಾರು, ಜಯರಾಜು. ಅಲ್ಲೇನೆ ಇವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ತಗೊಂಡಿಗೆ ಹಾಕದೆ ತಾಗದೆ ಎರಡನ್ನ ಧಾಬ್ ಧಾಬ್ ನೋಡೋದು ಹಾಕ್ಬಿಡ್ತಾನೆ ಅಲ್ಲಿ. ಅವರು ಅಷ್ಟೊತ್ತಿಗಾಗಲೇ ಎರಡು ಫೈರ್ ಮಾಡಿರ್ತಾರೆ ಅವರು ಕಿಟಕಿ ಮುಖಾಂತರ. ಅದು
ಆಯಿಲ್ ಕುಮಾರ್ದು ಮತ್ತು mutthappa rai ಜೊತೆಗೆ ಪೊಲೀಸರದ್ದು ಏನು ನೀವು ಹೇಳ್ತಾ ಇದ್ರಲ್ಲ, ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡಿ, ಅದು ಇತ್ತ ಸರ್?
ಅದು ಇತ್ತು, ಅದು ಪ್ರಾರಂಭ ಆಗ್ಬಿಡ್ತು ಆಗಲೇ.
ಓಕೆ ಓಕೆ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ SP SK Umesh sir. Sir, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ತೆ.
ನಾವು ಭಾಳ ರೋಚಕ ಘಟ್ಟದಲ್ಲಿದ್ದೀವಿ ಈ ಒಂದು as far as Bengaluru underworld is concerned. ಯಾಕೆಂದರೆ ಮೇಜರ್ ಪ್ಲೇಯರ್ಗಳ ಆಟವನ್ನು ನೋಡ್ತಾ ಇದ್ದೀವಿ ನಾವು. ಮೇಜರ್ ಪ್ಲೇಯರ್ಗಳಂದರೆ ಕೊತ್ವಾಲ, ಆಮೇಲೆ ಜಯರಾಜು, oil kumara, ಈ ಥರದ್ದು ಇವ್ರದ್ದು ಆಟಗಳನ್ನೇ ನೋಡ್ತಾ ಇದ್ವಿ. ಈಗ ಕೊತ್ವಾಲನ್ ಮರ್ಡರ್ ಆಗಿ ಹೋಗಿದೆ ಆಲ್ರೆಡಿ. ಜಯರಾಜನ್ ಮರ್ಡರ್ ಮಾಡೋಕ್ಕೆ ಪ್ರಯತ್ನ ಪಟ್ಟು ಒಂದು ದೊಡ್ಡ ಪ್ರಯತ್ನ ಆಗುತ್ತೆ. ಎಲ್ಲಿ ಅಂದರೆ ಎರಡನೇ ಅಟ್ಯಾಕು ಕೋರ್ಟಿಂದ ಜೈಲಿಗೆ ಹೋಗ್ಬೇಕಾದ್ರೆ ಜೈಲ್ ಎದುರುಗಡೆ ಅಟ್ಯಾಕ್ ಮಾಡ್ತಾರೆ.
ಎರಡನೇ ಅಟ್ಯಾಕ್ ಆಯಿತು. ಹಾಂ, ಹೌದು,
ಅದರಲ್ಲಿ ಶ್ರೀರಾಮ್ಪುರ ಕಿಟ್ಟಿನ ಮೇನ್ ರೋಲಲ್ಲಿ ಮೇನ್ ಇರ್ತಾನೆ. ಬಟ್ ಅಲ್ಲೂ ಕೂಡ ಜಯರಾಜ್ ಓವರ್ ಪವರ್ ಮಾಡಿ ಅವ್ರನ್ನೇ ಹೊಡೆದಾಕಿ
ಹೊಡೆದ ಇಡೀ ಗ್ಯಾಂಗ್ನೇ ಅಟ್ಯಾಕ್ ಮಾಡಾಕ್ಬಿಡ್ತಾನೆ ಅವನು.
ಅಟ್ಯಾಕ್ ಮಾಡ್ತಾನೆ.
ಮಾಡಿ ಇವನಿಗೂ ಏಟಾಗುತ್ತೆ,
ಇವ್ರಿಗೂ ಏಟ, ಇವನಿಗೂ ಕೈಗೆ ಏಟಾಗುತ್ತೆ. ಆ ಕೇಸಲ್ಲಿ shriramapura kitty ಮತ್ತು ಅವನ ಸಹಚರೆಲ್ಲ ಜೈಲು ಪಾಲಾಗ್ತಾರೆ. ಇನ್ನೊಂದೆಡೆ ಮೈಸೂರು ಜೈಲಿಗೆ ಶಿಫ್ಟ್ ಮಾಡ್ತಾರೆ ಜಯರಾಜನ. ಆತ ಯಥಾ ಪ್ರಕಾರ ಎದೆ ನೋವು ಅಂತ ಇನ್ನೊಂದು ಹೇಳಿ KR hospital admit ಆಗ್ತಾರೆ.
ಅಡ್ಮಿಟ್ ಆಗಿರ್ತಾರೆ.
ಸೊ ಏನಾಗುತ್ತೆ ಸರ್ ನೆಕ್ಸ್ಟ್?
ನೋಡಿ, ಆಗ ಏನಾಗುತ್ತೆ, ಈ ಅಂಡರ್ವರ್ಲ್ಡ್ ಯಾವ ಮಟ್ಟಕ್ಕೆ ಆಗಿದೆ ಒಂಥರ. ಇನ್ನೇನು ಈ ಬ್ಲಾಕ್ ಆ್ಯಂಡ್ ವೈಟ್ ಅಂಡರ್ವರ್ಲ್ಡ್ ಮುಗೀತಾ ಬರ್ತಾ ಇದೆ.
Okay okay
ಅಂದರೆ ಆಲ್ಮೋಸ್ಟ್ ಈಗಾಗಲೇ ಸಾಯಂಕಾಲ ಆಗ್ಬಿಟ್ಟಿದೆ, 4, 4:30 ಆಗ್ಬಿಟ್ಟಿದೆ ಒಂದು ಅಂಡರ್ವರ್ಲ್ಡ್ಗೆ.
okay.
ದೊಡ್ಡ ಅಂಡರ್ವರ್ಲ್ಡ್ಗಳಿಗೆ ಸೂರ್ಯ 4:30ಗೆ ಬಂದ್ಬಿಟ್ಟಿದ್ದಾನೆ ಈಗ. ಏನಾಗುತ್ತೆ, ಇಲ್ಲಿ ಜೈಲು ಮುಂದೆ ಆದಂಥ ಅಟ್ಯಾಕ್ ಆಯ್ತು ನೋಡಿ. ಅದು ಅಟ್ಯಾಕ್ ಆಗಿ ಜೈಲು ಮುಂದೆ ಆದಂಥದ್ದು ಭಾಳ ಅವಮಾನ ಆಗ್ಬಿಡ್ತದೆ ಸರ್ಕಾರಕ್ಕೆ, ಪೊಲೀಸ್ಗೆ, ಆಮೇಲೆ ಒಂಥರ ಈ ಮುಖ ಎತ್ಕೊಂಡು ಓಡಾಡೋಕ್ಕಿಲ್ದಂಗೆ ಆಗ್ಬಿಡ್ತದೆ.
Correct correct.
ಏನು ಈ ಥರ ಏನು ಓಪನ್ ಆಗಿ ಜೈಲುಗಳ ಹತ್ರ ಅಟ್ಯಾಕು, ಅಲ್ಲಿ ಸಿಕ್ಕಾಪಟ್ಟೆ ಓಪನ್ ಥಿಯೇಟ್ರ್ಗಳ ಹತ್ರ ಬಾಂಬ್ ಬ್ಲಾಸ್ಟ್ಗಳಾಗುವಂಥದ್ದು ಏನಿದು ಅಂತ ಅನ್ನುವಂಥದ್ದು ಕಮಿಷನರ್ಗಳಿಗೆ ಅಲ್ಲಿರೋ ಆಗಿದ್ದಂಥ ಅವ್ರಿಗೆ ಒಂದು ದೊಡ್ಡ ಚಾಲೆಂಜ್ ಆಗಿಬಿಡ್ತದೆ.
ಸರ್, ಜಯರಾಜ್ ಮೇಲೆ ಇದು ಎರಡನೇ ಅಟ್ಯಾಕ್ ಅಂತ ಹೇಳಿದ್ರಿ. ಮೊದಲನೇ ಅಟ್ಯಾಕ್ ಅಲ್ಲಿ
ಎರಡನೇ ಅಟ್ಯಾಕ್ ಇದು. ಅದು ಮೊದಲನೇ ಅಟ್ಯಾಕು ಗೋಪಿ ಹೊಡಿತಾರೆ ನೋಡಿ.
ಹಾಂ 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 ಓಕೆ.
ಹಾಂ, ಮೊದಲನೇ ಅಟ್ಯಾಕು ಗೋಪಿ ಫಸ್ಟ್ ಹೊಡೆದಿದ್ದಂಥದ್ದು, ಇದು ಎರಡನೇ ಅಟ್ಯಾಕ್ ಇದು. ಮೂರನೇ ಅಟ್ಯಾಕು ಇನ್ನು ಆಗುತ್ತದು. ಆಮೇಲೆ ಏನಾಗುತ್ತೆ, ಇದು ಸಿಕ್ಕಾಪಟ್ಟೆ ಬೆಂಗಳೂರು ಸಿಟಿ ಪೊಲೀಸ್ಗೆ ಒಂಥರ ನುಂಗ್ಲಾರು ತುತ್ತಾಗ್ಬಿಡುತ್ತೆ. ಆಮೇಲೆ ಇವರೇ ಹೊಡೆದಿದ್ದು ಅಂತ ಗೊತ್ತಾಯ್ತಲ್ಲ, ಇವರು ಗೋಪಿ, ಇವರು ಸಾರಿ ಚಟ್ಟೆ, ಇವನು shriramapura kitty ಆ್ಯಂಡ್ ಟೀಮು ಮತ್ತು ಸಕ್ಕರೆ ಇವರೆಲ್ಲ ಸೇರ್ಕೊಂಡು ಹೊಡೆದಿದ್ದಾರೆ ಅಂತ ಅನ್ನುವಂಥದ್ದು ಗೊತ್ತಾದ ತಕ್ಷಣವೇ ಇವ್ರನ್ನ ಹಗಲು ರಾತ್ರಿ ಅವ್ರಿಗೆ ಎತ್ಕೊಂಡ್ಬಂದು ಚೆನ್ನಾಗಿ ಆಡೋದು ನಾಳ ಕಟ್ಟಿ ಅವ್ರನ್ನ ಬರ್ಬಾರ್ದು ಮಾಡಾಕ್ಬಿಡ್ತಾರೆ. ಅವ್ರನ್ನ ಹೆಂಗೆ ಮಾಡಿಬಿಡ್ತಾರೆ ಅಂದರೆ ಸ್ಕೆಲಿಟನ್ ಥರ ಮಾಡಿ ಅವ್ರನ್ನ ಎತ್ತು ತಗೊಂಡೋಗಿ ಜೈಲಿಗೆ ಬಿಸಾಕ್ಬಿಡ್ತಾರೆ. ಜೀವ ಒಂದು ಉಳಿಸ್ತಾರೆ, ಯಾರಿಗೂ ಇನ್ನೂ ಹೊಡೆದಿರಲ್ರು.
ಹ್ಞೂ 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 ಹ್ಞೂ
ಆವಾಗ ಏನಾಗ್ಬಿಡುತ್ತೆ, ಇದು ಈ ಒಂದು ಯಾವಾಗ ಇನ್ಸಿಡೆಂಟ್ ಆಗ್ಬಿಡ್ತದೋ, ಚೆನ್ನಾಗಿ ಎತ್ಕೊಬಂದು ಹೊಡೆದಾದ್ಮೇಲೆ ಅದು ಇದು ಅರ್ಜಿ ಗಿರ್ಜಿ ಬರೀದಿದ್ದೇ ಇರ್ತದಲ್ಲ, ಸಾಮಾನ್ಯವಾಗಿ ಬರೀತಾ ಇರ್ತದೆ. ಆದರೆ ಅವನು ಅಲ್ಲೇ ಕೂತ್ಕೊಂಡು ಸಿಕ್ಕಾಬಟ್ಟೆ ಇಲ್ಲಿಂದ ಜೈಲಿಗೆ ಹೋಗ್ತಾನೆ ನೋಡಿ.
ಯಾರು ಸರ್?
ಇವನು ಅಲ್ಲಿ ಮೈಸೂರಿಗೆ ಶಿಫ್ಟ್ ಮಾಡ್ತಾರಲ್ಲ ಜಯರಾಜು, ಆದರೂ ಬಿಡಲ್ಲ, ಇವರೇ ಪೊಲೀಸರು ಕಾನ್ಸ್ಪಿರಸಿ ಮಾಡಿಸಿ ಹೊಡ್ಸಿದ್ದು, ಇವರೇ ಎಲ್ಲರೂ ಇವ್ರನ್ನೆಲ್ಲ ಟೀಮ್ಗೆಲ್ಲ ಕಾಸು ಕೊಟ್ಟಿರೋದು, ಇವರೇ ನಮ್ಮ ಜೈಲ್ ಹತ್ರ ಬಂದುಬಿರುವಂಥ ನಾವು ಏನು ಜೈಲ್ ಪೊಲೀಸರು ನನ್ನನ್ನು ಪ್ರೊಟೆಕ್ಟೇ ಮಾಡ್ಕೊಳ್ಳಿಲ್ಲ ಬಂದು ಅಲ್ಲಿಂದ.
ಹ್ಞೂ, ಜಯರಾಜ್. ಹಾಂ,
ಅವ್ರು ಬಾಗಿಲು ಬಿಟ್ಬಿಟ್ಟು ಹೆಂಗೆ ಬರ್ತಾರೆ, ಇವನನ್ನು ಹಿಡ್ಕೋ ಬರ್ತಾರ. ಅವ್ರು ಮೇಯ್ನ್ ಡೋರ್ ಕಾಯುವಂಥವ್ರು ಅವರು. ಆಮೇಲೆ ಇವರೆಲ್ಲ ದಿಕ್ಕಾಪಾಲ ಹೋಗ್ಬಿಡ್ತಾರೆ, ಇವ್ರು ಗನ್ ಇಟ್ಕೊಂಡಿರ್ತಾರೆ, ಆ ಮಟ್ಟಕ್ಕೆ ಅಟ್ಯಾಕ್ ಮಾಡಿಬಿಡ್ತಾರೆ ಅವರು. ಇದನ್ನೆಲ್ಲ ಪೇಪರಲ್ಲಿ ಬಾರದು ಸಿಕ್ಕಾಪಟ್ಟೆ ನ್ಯೂಸೆನ್ಸ್ ಎಬ್ಬರಿಸ್ಬಿಡ್ತಾನೆ. ಎಲ್ಲ ಪೊಲೀಸರೇ, ಎಲ್ಲ ಇವಂದೇ ಸರ್, ಇನ್ಯಾವುದ್ರಲ್ಲೂ ಬರೀತಿರ್ಲಿಲ್ಲ.
ಪೇಪರ್ ಅಂದರೆ ಎಲ್ಲ ಬೇರೆ ಬೇರೆ ಪೇಪರ್ಗಳೆಲ್ಲ ಇವಂದೇ ಪೇಪರ್. ಹಾಂ, ಹ್ಞೂ, ಗರೀಬಿ ಹಟವನಲ್ಲಿ.
ಎಲ್ಲ ಇವ್ನು ಗರೀಬಿ ಆಟೋ ಪೇಪರಲ್ಲೇ ಅವನು ಯಾರು ಶ್ರೀಧರ್, ಸಚಿವ ಶ್ರೀಧರ್ ಇದೆಲ್ಲ ಅವನೇ ಬರೀತಾ ಇರ್ತಾನೆ.
ಹ್ಞೂ ಹ್ಞೂ
ಆವಾಗ ಇವನಿಗೆ ಏನು ಮಾಡೋದಲ್ಲ ಅಂತ ಅವನು ಯಾವಾಗ ಮೈಸೂರು ಜೈಲಿಗೆ ಹೋಗಿ ಕೂತ್ಕೊಂಡಾದ್ಮೇಲೆ
ಸರ್, ಆ ಗರೀಬಿ ಹಟೋ ಪೇಪರ್ ಸಿಗುತ್ತಾ ಸರ್ ಈಗ? ಅಂದ್ರೆ ಪೇಪರ್ ಅದ್ರ ಕಾಪಿ ಸಿಗ್ತಾವ?
ಕಾಪಿ ನನ್ನ ಲೆಕ್ಕ ಸಿಗಲ್ಲ ಅಂತ ಕಾಣಿಸ್ತದೆ. ಎಲ್ಲಾದರೂ ಇದ್ದರೆ ಅವ್ರ ಮನೆಯವರೇ ಇಟ್ಟಿರ್ಬೇಕು ಅಷ್ಟೇ, ಇನ್ನು ಬೇರೆ ಯಾರಾದರೂ ನಡೆಸ್ತವ್ರಿಲ್ಲ, ಅದು ಕಂಪ್ಲೀಟ್ ಕ್ಲೋಸ್ ಮಾಡಿಬಿಟ್ರಲ್ಲ ಅದು. ಅದಾದಮೇಲೆ ನನ್ನ ಲೆಕ್ಕದಲ್ಲಿ ಸಿಗಲ್ಲ ಅದು. ಆಮೇಲೆ ಯಾವಾಗ ಅವನು ಜೈಲಿಗೆ ಹೋಗಿ ಸೇರ್ಕೋತಾನೆ ನೋಡಿ, ಜೈಲಿಗೆ ಮೈಸೂರು ಜೈಲಿಗೆ ಹೋಗ್ಬಿಡ್ತಾನೆ, ಇದು ಸರಿ ಇಲ್ಲ ಇದು ಅಂದ್ಬಿಟ್ಟು ಅಂತೇಳಿ ಇಮ್ಮಿಡಿಯೇಟಾಗೆ ಮೈಸೂರು ಜೈಲಿಗೆ ಕಳಿಸ್ಬಿಡ್ತಾರೆ, ಶಿಫ್ಟ್ ಮಾಡಿಬಿಡ್ತಾರೆ. ಶಿಫ್ಟ್ ಮಾಡಿಬಿಟ್ಟು ಅಲ್ಲಿಂದ KR ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗ್ತಾನೆ. ಅಡ್ಮಿಟ್ ಆದಾಗ ಏನಾಗುತ್ತೆ, ಇವನಿಗೆ ತಡ್ಕೋಕ್ಕಾಗ್ತಾಯಿಲ್ಲ, ಏನಾದರೂ ಮಾಡಿ ಕಿಟ್ಟಿ ಹೊಡಿಬೇಕು ಅಂತ, ಹೊಡಿಲೇಬೇಕು ಇವನಿಗೆ, ಹೊಡೆದು ಇವನ್ನ ಏನಾದರೂ ಮುಗಿಸ್ಬೇಕು ಈ ಸಾರಿ, ಉಕ್ಕಾರ್ಕಕ್ಕೆ ಏನಾದರೂ ಮುಗಿಸ್ಬೇಕು ಇವನ್ನ ಅಂತ ಅಂದ್ಬಿಟ್ಟು ಎಲ್ಲ ಇವರು JKN team ಇವರು ಎಲ್ಲ ಸೇರ್ಕೊಂಡು ಫುಲ್ಲು ಏನಾದರೂ ಮಾಡಿ ಹೊಡೆಯೋಣ ಅಂಥೇಳಿ ಅದ್ರೊಂದು ಇಬ್ಬರು ಹುಡುಗರನ್ನ ರೆಡಿ ಮಾಡ್ತಾರೆ. ಒಬ್ಬ ಪ್ರಕಾಶ್ ನಗರದ ಕಿಟ್ಟಿ ಅಂತಿರ್ತಾನೆ, ಮತ್ತು ಇನ್ನೊಬ್ಬ ಪೇಪರ್ ಅನ್ನೋದಂತೆ ಇಬ್ಬರು ಇರ್ತಾರೆ ಹುಡುಗರು.
ಪೇಪರ್ ಆನಂದ್
ಪೇಪರ್ ಅನ್ನೋದು ಅವನಿಗೊಂದು ಕಾಲದಲ್ಲಿ ಭಾಳ ಕ್ಲೋಸ್ ಫ್ರೆಂಡ್ಸು.
ಯಾರಿಗೆ? ಶ್ರೀರಾಮ್ಪುರ ಕಿಟ್ಟಿಗೆ.
ಹಾಂ, ಶ್ರೀರಾಮ್ಪುರ ಕಿಟ್ಟಿಗೆ. ಅವ್ರನ್ನ ಏನಾದರೂ ಒಂದು ಬಾರಲ್ಲಿ ಗಲಾಟೆ ಮಾಡ್ದಂಗೆ ಮಾಡಿಸ್ಬಿಟ್ಟು ಒಂದು ಕೇಸ್ ಹಾಕ್ಸ್ಬಿಟ್ಟು ಜೈಲಿಗೆ ಕಳಿಸ್ಬಿಟ್ಟು ಮಾಡಿಸೋಣ ಅಂತ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಅದೇ ಥರನೇ ಒಂದು ಬಾರಲ್ಲಿ, ಪ್ರಕಾಶ್ ನಗರದ ಹತ್ರ ಒಂದು ಬಾರ್ ಇರುತ್ತೆ ಮೂಲೆ ಒಳಗಡೆ, ಯಾವುದೋ ಎಂಥದ್ದೋ ಏನೋ ಒಂದು ಏನೋ ಏನೋ ಆನೆ ಅಂತ ಏನೋ ಬರುತ್ತದು ಅದ್ರ ಹೆಸರು, ಅದ್ರ ಗಲಾಟೆ ಮಾಡಿಸಿ ಅಲ್ಲೊಂದು ಕೇಸ್ ಮಾಡಿಸಿ FIR ಮಾಡಿಸಿ ಅವ್ನು ಒಳಗೆ ಕಳಿಸ್ತಾರೆ. ಒಳಗೆ ಹೋಗ್ಬಿಟ್ಟಾದ್ಮೇಲೆ ಇವ್ರಿಗೆ ನಿರಂತರವಾಗಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಬಂದು ಬಂದು ಇಂಟರ್ವ್ಯೂಗಳು ಹಾಕೋದು, ಇವ್ರು ಹೋಗ್ತಾ ಇರೋದು ಬರ್ತಾ ಇರೋದು. ಈ ಕಿಟ್ಟಿಗೆ ಹೇಳ್ಬಿಡ್ತಾರೆ, ಏನು ಇಷ್ಟೊಂದು ಇಂಟರ್ವ್ಯೂ ಆಗ್ತಾ ಇದ್ದಾರೆ ಬಂದು ಅವ್ರಿಬ್ರಿಗೂ, ಏನೋ ಮಸ್ಲತ್ ಗಿಸ್ಲತ್ ಇದ್ದರೂ ಇರ್ಬೋದು ಅಂತ ಹೇಳ್ಬಿಟ್ಟು ಅಂತ ಇವನಿಗೆ ಕಿಟ್ಟಿಗೆ ಹೇಳ್ಬಿಡ್ತಾರೆ.
ಯಾರು ಹೇಳ್ತಾರೆ ಸರ್ ಕಿಟ್ಟಿಗೆ?
ಅಲ್ಲಿ ಒಳಗಡೆ ಇರುವಂಥವ್ರು ಯಾರು, ಈ ಕೈದಿಗಳಿರ್ತಾರಲ್ಲ, ಸಜಾ ಕೈದಿಗಳು, ಆ ಸಜಾ ಕೈದಿಗಳೇ ಇದನ್ನೆಲ್ಲ ನೋಡ್ಕೊಳ್ಳುವಂಥವ್ರು.
ಓಕೆ ಓಕೆ.
ಎಲ್ಲ ಬರುವುದು, ಆ ಎಂಟ್ರಿ ರೂಮಲ್ಲಿ ಯಾರು ಬರ್ತಾರೆ ಅವ್ರಿಗೆಲ್ಲ ಅಕಾಮಿಡೇಟ್ ಮಾಡೋದು, ನೋಡೋದು, ಯಾರು ಬಂದು ಹೋಗ್ತಾವ್ರೆ ಏನು ಎಲ್ಲ ಪ್ರತಿಯೊಂದೂ ಅವ್ರಿಗೆ ಗೊತ್ತಾಗ್ತಾ ಇರ್ತದೆ.
ಇವರಿಬ್ಬರು ಈಗ ಪೇಪರ್ ಆನಂದ್ ಮತ್ತು ಅವನ ಹೆಸರೇನೋ ಸರ್ ಇನ್ನೊಬ್ಬ ಕಿಟ್ಟಿ, ಪ್ರಕಾಶ್ ನಗರದ ಕಿಟ್ಟಿ, ಅವರಿಬ್ಬರು ಏನು ಮಾಡ್ತಿರ್ತಾರೆ, ಬಂದು ಇವನು ಬಂದು ಭೇಟಿ ಆಗ್ತಿರ್ತಾರೆ.
ಪ್ರಕಾಶ್ ನಗರ್ ಕಿಟ್ಟಿ ಹೌದು, ಇವನು ಜೈಲಲ್ಲಿದ್ದಾಗ ಬೇರೆಯವ್ರು ಬಂದು ಭೇಟಿ ಆಗ್ತಾ ಇರ್ತಾರೆ.
ಹ್ಞೂ ಓಕೆ.
ಹಾಂ, ಅಂದರೆ ಏನು ನಡೀತಾ ಇದೆ, ಹೆಂಗೆ, ಯಾವತ್ತು ಮಾಡ್ತೀರಿ, ಬಂದು ಭೇಟಿ ಮಾಡ್ತಾ ಇರ್ತಾರೆ.
ಓ, ಈ ಇಬ್ಬರನ್ನ ಬಂದು ಭೇಟಿ ಆಗ್ತಿರ್ತಾರೆ. ಓಕೆ ಓಕೆ
ಯಾವತ್ತು ಮಾಡ್ತೀರಿ, ಹೆಂಗೆ ಮಾಡ್ತೀರಿ, ಏನು ಬೇಕು ನಿಮ್ಗೆ, ಏನೇನು ನಾವೇನೇನೆಲ್ಲ ಮಾಡ್ತೀವಿ ನಿಮ್ಗೆ ಸಹಾಯನ ಎಲ್ಲ ಬಂದು ಬಂದು ಅವ್ರು ಹುರಿದುಂಬಿಸ್ತಾ ಇರ್ತಾರೆ. ಈ ವಿಚಾರ ಸ್ವಲ್ಪ ಗೊತ್ತಾಗಿ ಏನೋ ಪ್ಲ್ಯಾನ್ ನಡೀತಾ ಇದೆ, ಯಾರೋ ಇವ್ರು ಬಂದು ಬಂದು ಭೇಟಿ ಮಾಡ್ತಾವ್ರೆ ಇವ್ರನ್ನ ಅಂತ ಅಂದ್ಬಿಟ್ಟು ಅದಾದಮೇಲೆ ಕಿಟ್ಟಿಗೆ ವಿಚಾರ ಗೊತ್ತಾಗ್ತದೆ. ಕಿಟ್ಟಿಗೆ ಏನು ಹೇಳ್ತಾನೆ, ಕಿಟ್ಟಿ ಏನು ಮಾಡ್ತಾನೆ, ಯಾವ ನಮ್ಮ ಹುಡುಗ್ರಲ್ಲ ನನ್ನ ಮಕ್ಳಿವ್ರು, ಆಯಿತು ಏನರೋ ಬರೀ ಗಲಾಟೆ ಕೇಸಲ್ಲಿ ಯಾಕೆ ಕೂತ್ಕೊಂಡಿದ್ದೀರಿ, ಬೇಲ್ ತಗೊಂಡು ಹೋಗಿ, ಏನಿದು ಕೇಸು ಇದು, ನಿಮ್ಗೆ ಸೆಲ್ಫ್ ಬೇಲೆ ಬಿಟ್ಬಿಡ್ತಾರೆ ಜಾಮೀನಲ್ಲಿ, ನೀವು ಬಂದು ಜೈಲಲ್ಲಿ ಕೂತ್ಕೊಂಡಿದ್ದೀರಲ್ಲ ಹಂಗೆ ಹಿಂಗೆ ಅಂತೇಳಿ ಆ ಎಂಟ್ರಿ ರೂಮನ್ನು ಮೇಲ್ ಹತ್ರ ಸಿಕ್ಕಿದಾಗ ಅಲ್ಲಿ ಬಂದಾಗ ಇವನು ಹೇಳ್ತಾನೆ, ಹಾಂ ಇದೇನು ಕೇಸು ಅಂತ, 15 ದಿವಸ ಆಯಿತು ಇಲ್ಲೇ ಇದ್ದೀರಿ ನೀವು, ಹಾಂ 500 ರೂಪಾಯಿ ಕೊಟ್ಟರೆ ಕೋರ್ಟಲ್ಲಿ ಬೇಲಾಗ್ಬಿಡ್ತದೆ, ಏ ನಿಮ್ಗೇನು ಬುದ್ಧಿ ಇಲ್ವಾ? ಆಮೇಲೆ ಏನು ಮಾಡ್ತಾನೆ, ಇದೆಲ್ಲ ಗೊತ್ತಾದಾಗ ಕೌಂಟ್ರ್ ಚೆಕ್ ಮಾಡ್ಕೊಳ್ತಾನೆ ಅವನು, ಆ ಬಾರಲ್ಲಿ ಏನು ಏನು ಕತೆ, ನಿಜನಾ ಸತ್ಯನಾ ಇವನು ಗೊತ್ತಾಗ್ಬಿಡ್ತದೆ.
ಓಕೆ.
ಬಾರಲ್ಲಿ ಇದು ಫಿಟ್ ಮಾಡಿ ಗಲಾಟೆ ಮಾಡ್ಕೊಂಡು ಮಾಡ್ದಂಗೆ ಮಾಡಿಸಿ ಬಾಟ್ಲುಗಳು ಹೊಡ್ಸಾಕ್ಸಿ ಕೇಸ್ ಮಾಡಿ ಒಳಗೆ ಕಳಿಸವ್ರೆ, ಬಂದಿರೋದೇ ಇದೇ ಕಾರಣಕ್ಕೆ ಅಂತ ಅಂದ್ಬಿಟ್ಟು ಇವರು ಕಿಟ್ಟಿ ಗೊತ್ತಾಗ್ಬಿಡ್ತದೆ.
ಕಿಟ್ಟಿ ಗೊತ್ತಾಗ್ಬಿಡುತ್ತೆ. ಹ್ಞೂ ಹ್ಞೂ
ಆಮೇಲೆ ಅವನು ಆ ಕಡೆಯಿಂದ ಬೆಳಗ್ಗೆ ಅರ್ಲಿ ಮಾರ್ನಿಂಗು ಕಾಫಿ ಟೀ ಕುಡ್ಕೊಂಡು ಬರ್ತಾ ಇರ್ತಾರೆ. ಕಿಟ್ಟಿ ಬೇರೆ ಬೇರೆ ಕೆಲ್ಲಿರ್ತಾರೆ, ಮೂರನೇ ಬೇರೆ ಕೆಲ್ಲಿರ್ತಾರೆ ಅವರು, ಇವ್ರು ನಾಲ್ಕನೇದಲ್ಲಿರ್ತಾರೆ. ಆ ಕಡೆಯಿಂದ ಎಂಟ್ರಿ ಬರಬೇಕಾದಾಗ ಇವನು ಈ ಕಡೆಯಿಂದ ಎದುರಿಗೆ ಬರಬೇಕಾದ್ರೆ ಅವನ್ನ ಕಾಣಿಸ್ಕೊಳ್ತಾನೆ. ಅವನು ಬಂದಾದಮೇಲೆ ಅವನಿಗೆ ಇಷ್ಟೇ ಡೈಲಾಗ್ ಹೊಡಿದು ಅವ್ರಿಗೆ. ಆ ಕಿಟ್ಟಿ ಹೇಳ್ತಾನೆ, ನೀವು ಸೂರ್ಯ ಹುಡುದನ್ನ ನೀವು ನೋಡಬೇಕು ಅಂದರೆ ಸೂರ್ಯನ ಇಲ್ಲಿಂದ ಹೋಗ್ಬೇಕು ನೀವು, ಇಲ್ಲ ಅಂದರೆ ನಾಳೆ ಸೂರ್ಯ ನೀವು ನೋಡಲ್ಲ, ನೀವು ಆಚೆ ಸೂರ್ಯ ನೋಡಬೇಕು ಅಂದರೆ ಆಚೆ ನೋಡ್ಬೇಕು, ಜೈಲಿಂದ ಆಚೆ, ಇಲ್ಲ ಅಂದರೆ ನೀವು ನಿಮ್ಮನ್ನು ನಾನು ನಿಮಗೆ ಸೂರ್ಯನ ನೋಡ್ಸಲ್ಲ ನಾನು, ನೀವು ನೋಡಬೇಕು ಸೂರ್ಯನ ಅಂದರೆ ಆಚೆ ಹೋಗ್ಬಿಡ್ಬೇಕು ನಾಳೆ ಅಂತ ಹೇಳ್ಬಿಟ್ಟು ಒಂದು ವಾರ್ನ್ ಮಾಡಿಬಿಡ್ತಾನೆ ಅವನು.
ಓಕೆ. ಹ್ಞೂ
ನಿಂತ್ಕೊಂಡು, ನಾಳೆ ಸೂರ್ಯ ನೋಡಬೇಕಾ? ಹಾಂ, ಇಲ್ಲ ನೋಡಬಾರ್ದು ಅನ್ನೋ ಅನ್ನುವಂಗಿದ್ದರೆ ಇರಿ, ನೋಡಬೇಕು ಅನ್ನುವಂಗಿದ್ದರೆ ಜೈಲಿಂದ ಹೋಗಿ, ಅದು ಹೆಂಗೆ ಹೋಗ್ತಿರೋ ನಂಗೆ ಗೊತ್ತಿಲ್ಲ ಅಂದರೆ.
ಅಷ್ಟಾದ ತಕ್ಷಣ ನೋಡಿ ನನ್ನ ಮಗಂದು ಅವತ್ತೇ ಕೋರ್ಟಲ್ಲಿ ಬೇಲ್ ಹಾಕಿ ಅವನಿಗೆ ಅದೇ ಮಾಡಿ ಕೋರ್ಟ್ ಆರ್ಡರ್ ರಿಲೀಸ್ ಮಾಡಿಸಿ ಸಾಯಂಕಾಲದ ಔಟ್ ಅವರು.
ಓ, ಅವರವರೇ ಮಾಡ್ಕೋತಾರೆ ಅವರೇ.
ಎಲ್ಲ ವಿಚಾರ ಹೇಳ್ಬಿಟ್ಟು ಆಗಲೇ ಕರ್ಸ್ಬಿಟ್ಟು ಬೇಲ್ ಅಪ್ಲಿಕೇಶನ್ ಹಾಕಿ ಒಂದು ಬೇಲ್ ಕೊಟ್ಟು ಎಲ್ಲ ಮಾಡಿಬಿಟ್ಟಿದ್ದಾರೆ ಒಂದೇ ಅಲ್ಲೇ ಕೋರ್ಟಲ್ಲಿ. ಇವ್ರಿಗೆ ಬೇಲಬಲ್ ಕೇಸ್ ಅಲ್ವಾ, ಕೋರ್ಟಲ್ಲಿ ಸುಮ್ಮನೆ ಯಾರಾದರೂ ಹೋಗಿ ನಿಂತ್ಕೊಂಡು ಜಾಮೀನು ಕೊಟ್ಬಿಟ್ಟು ಬಿಟ್ಬಿಡ್ತಾರೆ. ಹಾಂ, ವಿಚಾರ ಮುಡಿಸಿ ನಮ್ಮನ್ನು ಗ್ಯಾರಂಟಿ ಏನೋ ಮಾಡಿಬಿಡ್ತಾನೆ ಇವನು, ನನ್ನ ಮಗ ಅವ್ನು ಬಿಡಲ್ಲ ಅಂದ್ಬಿಟ್ಟು ಗೊತ್ತಾಗ್ಬಿಟ್ಟದಲ್ಲ ಅವನಿಗೆ. ಹಾಂ, ಇವನು ಬಿಡಲ್ಲ ಅವನು, ಆಮೇಲೆ ಇವ್ನು ಗೊತ್ತಾದ್ಮೇಲೆ ಏನ್ಬಿಟ್ಟು ಅಂತ ಇಮಿಡಿಯೇಟಾಗಿ ಸಾಯಂಕಾಲ ಅವ್ರು ಬಂದ್ಬಿಡ್ತಾರೆ ವಾಪಸ್ಸು ಆಚೆ ಜೈಲಿಂದ ಆಚೆಗೆ.
ಓಕೆ, ಬಟ್ ಈಗ ಯಾರು ಹೊಡೆಯಕ್ಕೆ ಕಳಿಸಿದ್ರಲ್ಲ ಅವರು ಅವ್ರು ಒಪ್ಕೊಂಡಂಗಾಯ್ತು, ಈಗ ಇವರಿದ್ರೆ ಇವನಿಗೆ ಇವರಿಗೆ ಹೊಡಿತಾರೆ ಅಂತ ಹೇಳಿ.
ಬಂದು ಅವ್ರು ಇವ್ನು ಗೊತ್ತಾಗ್ಬಿಡ್ತು, ಇವ್ರು ಬಂದಿರೋದೇ ಹೊಡಿಕೆ ನನಗೆ ಅಂತ. ಕಿಟ್ಟಿ ಗೊತ್ತಿತ್ತು ಇವರಿಬ್ಬರು ಬಂದಿರೋದು ಅದಕ್ಕೆ ಒಳಗಡೆಗೆ ಅಂತ ಅನ್ನೋ ಒಂದು ವಿಚಾರ ಆಗಲೇ ಗೊತ್ತಾಗೋಯ್ತು. ಅಲ್ಲಿ ಸುಳ್ಳು ಕೇಸ್ ಹಾಕ್ಸ್ಕೊಂಡು ಬಂದಿದ್ದಾರೆ ಬಾರ್ ಅಂಡ್ ವೈನ್ಸ್ ಒಳಗಡೆ ಎಲ್ಲ ಇದೆಲ್ಲ ಗೊತ್ತಾಗೋಯ್ತಲ್ಲ. ಇವನೊಂದು ವಾರ್ನ್ ಮಾಡ್ದ, ಹೊಡೆದು ಬಿಡ್ಬೋದಾಗಿತ್ತು ಇವನು, ಹೊಡೆದಿಲ್ಲ ಇವನು. ನೀವು ಬದುಕಬೇಕು ಅಂದರೆ, ಸೂರ್ಯನ ನೋಡಬೇಕು ಅಂದರೆ ಇವತ್ತು ಖಾಲಿ ಆಗ್ಬೇಕು ನೀವು ಅಷ್ಟೇ, ನಾಳೆ ಬೆಳಗ್ಗೆ ಸೂರ್ಯನ ನೋಡ್ಬೇಕು ನೀವು ಅಂದರೆ ಖಾಲಿ ಮಾಡ್ಕೊಂಡ್ಬಂದ್ಬಿಡ್ತಾರೆ ವಾಪಸ್. ಬಂದಾದಮೇಲೆ ಏನು ಹಿಂಗಾಗೋಯ್ತಲ್ಲ ಅಂತ ಇವರೆಲ್ಲ ಕಾಯ್ಕೊಂಡಿದಾರಲ್ಲ ಆಚೆ, ತಲೆ ಕೆಟ್ಟೋಗ್ಬಿಡ್ತೀವಿ ಇವ್ರಿಗೆ, ಏನಲ್ಲ ಈ ಥರ ಹಿಂಗಾಗ್ಬಿಡ್ತದೆ, ಎಂಥದ್ದು ಮಾಡೋದೀಗ ಗೊತ್ತಾಗ್ಬಿಡ್ತಲ್ಲ ಇವನಿಗಾಗ್ಲಿಲ್ವಲ್ಲ ಅಂತ ಈ ವಿಚಾರ ಜೈಲಿಗೆ ಗೊತ್ತಾಗ್ತದೆ.
ಯಾರಿಗೆ?
ಆ ಜೈಲಿಗೆ ಜಯರಾಜ್ಗೆಲ್ಲ ಇವರೆಲ್ಲ ಮಾಡಿದ್ದಿಲ್ಲ ಅರೇಂಜ್ಮೆಂಟ್ ಎಲ್ಲ ಹಿಂಗಾಗ್ಬಿಡ್ತಲ್ಲ ಅಂತ ಬೇಜಾರು ಮಾಡ್ಕೋತಾರೆ.
ಜಯರಾಜ್ಗೆ. ಹಾಂ,
ನಿಮ್ಮ ಕೈಲೆಲ್ಲ ಆಗಲ್ಲ, ಅವೆಲ್ಲ ಆಗದಿರೋ ಕೆಲಸ, ಸುಮ್ಮನೆ ನೀವೇನೇನೋ ಹೇಳ್ಕೊಂಡು ಓಡಾಡ್ತೀರ ಅಷ್ಟೇ ಹೊರ್ತು ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅದು, ನಂಗೆ ಗೊತ್ತಿತ್ತು ನೀವು ಹಿಂಗೆ ಮಾಡ್ತೀರಿ ಅಂತ ಅಂದ್ಬಿಟ್ಟು ಅಂತೇಳಿ ಅವ್ನು ಬೇಜಾರು ಮಾಡ್ಕೊಂಡು ಸುಮ್ಮನೆ ಆಗ್ಬಿಡ್ತಾನೆ. ಅಷ್ಟೊತ್ತಿಗಾಗಿ ಏನಾಗಿರುತ್ತೆ, oil kumara ಈಗ ಈ ಸಾರಿ ಮಾಡಿಸಿರುವಂಥದ್ದು ಗೊತ್ತಾಗ್ಬಿಟ್ಟಿದೆ. oil kumara ಜೈಲ್ ಹತ್ರ ಅಟ್ಯಾಕ್ ಮಾಡಿಸ್ತಾ ಅಂದ್ಬಿಟ್ಟು ಜಯರಾಜು ಗೊತ್ತಾಗ್ಬಿಟ್ಟಿದೆ.
ಗೊತ್ತಾಗಿದೆ. ಹ್ಞೂ,
ಅವ್ನ ಟಾರ್ಗೆಟ್ oil kumara, ಏನಾದರೂ ಮಾಡಿ ಅವನು oil kumara ಎತ್ತಬೇಕೀಗ ಅವನನ್ನು, ನನ್ನ ನಿರಂತರವಾಗಿ ಇವನು ಮಾಡ್ತಾ ಇದ್ದಾನೆ. ಒಂದು ಅಟ್ಯಾಕು ಅವನಿಗೆ ಜಯರಾಜ್ಗೆ ಅಲ್ಲಿ ಒಂದು ಅಟ್ಯಾಕ್ ಆಯಿತು. ಎಲ್ಲಿ ಫಸ್ಟ್ ಅಟ್ಯಾಕು ಗೋಪಿ ಅಟ್ಯಾಕು, ಎರಡನೇದು ಕಾನಿಷ್ಕ ಅಟ್ಯಾಕು, ಇಲ್ಲಾದದ್ದು ಇದರದ್ದು ಮೂರನೇದು ಯಾವುದು ಈ ಜೈಲ್ ಹತ್ರ, ನಾಲ್ಕನೇದು ನಿಮ್ಗೆ ಫೈನಲ್ಲು, ಟೋಟಲ್ 5 ಅಟ್ಯಾಕ್ ಆಗ್ತವೆ ಸಾರಿ. ಹಂಗಾಗಿ ಈ ಅಟ್ಯಾಕ್ ಆಯಿತು, ಕಾನಿಷ್ಕ ಅದಾದಮೇಲೆ ಈ ಅಟ್ಯಾಕ್ ಆಯಿತು. ಇವೆಲ್ಲ ಗೋಪಿದೊಂದು ಬಿಟ್ಟರೆ ಇವೆಲ್ಲ ಅಟ್ಯಾಕ್ಗಳೆಲ್ಲ oil kumara ಹ್ಯಾಂಡ್ ಕೈ ಇದೆ. ಅವನನ್ನು ಏನಾದರೂ ಮಾಡಿ ಅವನ್ನ ಮುಗಿಸಿ, ಏನಾದರೂ ಬಿಡಬೇಡಿ ನೀವು, ಏನಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು ಅಂತ ಒಳಗಡೆನೆ ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಾನೆ ಅವನು. ಆದರೆ ಎಕ್ಸಿಕ್ಯೂಟ್ ಮಾಡೋಕೆ ಅವನತ್ರ ಜನ ಇರಲ್ರು.
ಜನ ಇಲ್ಲ. ಹ್ಞೂ,
ಮೊದಲಿಂದನೂ ಅಷ್ಟೇ, ಜಯರಾಜ್ ಹತ್ರ ಎಕ್ಸಿಕ್ಯೂಟ್ ಮಾಡೋಕೆ ಜನನೇ ಇಲ್ಲ, ಇವನೇ ಹೋಗಬೇಕು. ಅವನು ಎಲ್ಲಾದರೂ ಹೋಗ್ಬಿಟ್ಟು ದಾಂಧಲೆ ಮಾಡಿರುವಂಥದ್ದು ಈ ಥರ ಮಾಡಿ ಯಾವ್ದಾರು ನೋಡಿದ್ದೀರಾ ನೀವು? ಕಿಟ್ಟಿನೇ ಆಗಲಿ JK ಮಾಡಿದಾನಲ್ಲ, ಆ ಥರ ಎಲ್ಲೂ ಇಲ್ಲ ಅವನು. ಇವನು ಎಕ್ಸಿಕ್ಯೂಟ್ ಮಾಡ್ಕೊಳ್ಳೋಕೆ ಇವನಂದ್ರೆ ಜನವೇ ಇರಲ್ರು, ಸುತ್ತ ಇರ್ತಾರೆ.
ಓಕೆ.
ಒಂದೇ ಒಂದೇನೋ ಅವರೇನೋ ಇವ್ನು ಗೊತ್ತೇ ಇಲ್ಲ, ಶ್ರೀಧರು ಬಚ್ಚನ್ ಅವರೆಲ್ಲ ಹೋಗಿ ಸೇರಿಕೊಂಡು ಅವನು ಇವನನ್ನು ಕೊತ್ವಾಲನ್ ಕೊಂದಾಕ್ಬಿಟ್ರೆ ಹೊರ್ತು ಆಮೇಲೆ ಬಂದು ಹೇಳಿದ್ರೆ ಕೊಂದೂರಿ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಎಕ್ಸಿಕ್ಯೂಟಿವ್ ಇವನಂದ್ರೆ ಜನನೇ ಇರಲ್ರು, ಇವನು ಯಾರನ್ನೂ ನಂಬಲ್ಲ.
ಹ್ಞೂ
ನನ್ನ ಹತ್ರ ಬಂದರೆ ನಾನು ಫಿನಿಶ್ ಮಾಡ್ತೀನಿ ಬಿಡ, ಬರಲಿ ನನ್ನ ಹತ್ರ ಏನು. ಬಟ್ oil kumara ಬಗ್ಗೆ ಮಾತ್ರ ಈ ಸಾರಿ ಅವನ್ನ ಈ ಸಾರಿ ಏನಾದರೂ ಮಾಡಬೇಕು ಅವನಿಗೆ ಅಂತ ಅನ್ನುವಂಥದ್ದು ಅವನು ಕೊರಿತಾ ಇರ್ತದೆ. ಅಲ್ಲಿ ಏನು ಮಾಡ್ತಾನೆ, ಆಗ ಪ್ಲ್ಯಾನ್ ಮಾಡ್ತಾನೆ, ಏನು ಮಾಡೋದಲ್ಲ ಈಗ, ಎಂಥದ್ದು ಮಾಡೋದು ಈಗ, ಇಲ್ಲ ಇಲ್ಲ ಏನಾದರೂ ಮಾಡಿ ಸರಿ ನಾವು KR ಹಾಸ್ಪಿಟ್ಲಲ್ಲಿ ಇದ್ದಾನೆ, ಏನಾದರೂ ಮಾಡಿ ಹೊಡೆದು ಬಿಡೋಣ ಅವನ್ನ ಅಂದ್ಬಿಟ್ಟು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಳ್ತಾರೆ ಎಲ್ಲ.
KR hospital ಯಾರು ಇರ್ತಾರೆ ಸರ್?
ಜಯರಾಜ್ ಅಡ್ಮಿಟ್ ಆಗಿ ಲೇಟ್ ಬಿದ್ದಿರುತ್ತಲ್ಲ ಈ ಜೈಲಿಂದ ಅಲ್ಲಿ ಆ KR ಹಾಸ್ಪಿಟ್ಲಲ್ಲಿ ಹೋಗಿ ಅಡ್ಮಿಟ್ ಆಗ್ತಾನೆ, ಅಡ್ಮಿಟ್ ಆಗಿರ್ತಾನೆ.
ಹಾಂ, ಅದೇ. ಹ್ಞೂ ಹ್ಞೂ ಓಕೆ ಓಕೆ. ಅಲ್ಲ, ಯಾರು ಈಗ oil kumara ಹೊಡಿಬೇಕು ಅಂತ ಅನ್ಕೊಂಡಿದ್ದಾರೆ ಇವರು.
ಅವರು ಜಯರಾಜ್ ಅವರು oil kumara ಹೊಡಿಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾವ್ರೆ. ಇವನ ಹತ್ರ ಎಕ್ಸಿಕ್ಯೂಟ್ಗಳೇ ಇಲ್ಲ ಮಾಡೋದಕ್ಕೆ. ಈ oil kumara ಟೀಮು ಇವನು ಜೈಲಿಂದ ಈಚೆ ಬಂದರೆ ನಮ್ಗಂತ ಏನಾದರೂ ಮಾಡ್ತಾನೆ ಇವನು.
ಓ, ಇವ್ನು ಹೊಡಿಬೇಕು ಅಂತ.
ಹಾಂ, ಇವನನ್ನು ಮುಗಿಸ್ಬಿಟ್ರೆ ಅಲ್ಲಿ ಟೀಮ್ ಮುಗ್ದೋಗ್ಬಿಡುತ್ತಲ್ಲ, ಮೇಯ್ನು ಚಾಪ್ಟರ್ ಕ್ಲೋಸ್ ಆಗೋಯ್ತದೆ ಒಂದು. ಎರಡನೇದು ಪೊಲೀಸರಿಗೂ ಬೇಕಲ್ಲ ಅವನು ಮುಗಿಯುವಂಥದ್ದು.
ಓಕೆ
ಸಿಕ್ಕಾಪಟ್ಟೆ ಕಾಟ ಕೊಡ್ತಾವನೆ, ಕಾಡ್ತಾವನೆ, ಬರೀ ಅದು ಬರೀ ಇದು ಬರೀ ಅದು. ಅಷ್ಟೊತ್ತಿಗಾಗ್ಲೇ ಅದು ಬೇರೆ ಕೇಸ್ ಬೇರೆ, ರಶೀದ್ ಮರ್ಡರ್ ಕೇಸ್ದು ಅದು ಬೇರೆ ಟ್ರಯಲ್ಗಳು ಪ್ರಾರಂಭ ಆಗ್ತಾಯಿತ್ತು. ಇದೆಲ್ಲ ಒಂದು ಬೆಂಚ್ ಮಾರ್ಕಿಗೆ ಬಂದ್ಬಿಟ್ಟಿತ್ತು ಫುಲ್ಲು. ಇವನನ್ನು ತೆಗೆದ್ರೆ ಮಾತ್ರನೇ ಇವಕ್ಕೆಲ್ಲ ಸೇಫ್ ಆಗುವಂಥದ್ದು. ಇವನೇ ಎಲ್ಲ ಅದಕ್ಕೆಲ್ಲ ಫುಲ್ ಕಂಪ್ಲೀಟ್ ಕಾಂಪೊನೆಂಟು, ಎಲ್ಲ ವಿಟಮಿನ್ ಇವನೇ ಪೂರ್ತಿ. ಪೇಪರಲ್ಲಿ ಬರೆಯುವಂಥದ್ದು, ಆ ಟ್ರಯಲ್ ಸ್ಟಾರ್ಟ್ ಆಯ್ತದೆ, ಅವ್ರಿಗೆ ಬರೀದು, ಇವ್ರಿಗೆ ಎವಿಡೆನ್ಸ್ ಮಾಡಿಸೋದು, ಇದೆಲ್ಲ ಕಾರ್ಯಕ್ರಮ ಮಾಡಿಬಿಡ್ತಾನೆ ಇವನು ಬೆಳಗ್ಗೆ ಎದ್ದ ಅಂದರೆ. ಇದರಲ್ಲಿ ಏನಾಯಿತು ಅಂತ ಒಂದು ಪೊಲೀಸ್ ಗ್ರೂಪು, ಕೋರ್ ಗ್ರೂಪ್ ತಯಾರಾಯಿತು. ನಮ್ಮನ್ನು ಇವನಿಗೆ ನಾವು ಏನಾರು ಎನ್ಕೌಂಟ್ರ್ ಮಾಡಿದ್ರೆ ನಮ್ಮನ್ನು ಸಿಗಿಸಿ ನಮ್ಮನ್ನು ಜೈಲಿಗೆ ಕಳಿಸುವಂಥ ಕೆಪಾಸಿಟಿ ಇದೆ ಇವನಿಗೆ.
ಓಕೆ. ಹ್ಞೂ
ಇವನನ್ನು ಹೊಡೆದಾಕಿದ್ರೆ, ಇವನು ಹಿಂಗೆ ಬಿಟ್ಟರೆ ಇವನು ಸೊಸೈಟಿಗೆ ಮಾರ್ಕ, ಇವನೊಂಥರ ಇವನಿದ್ದಂಗೆ ಏನು ಊರಿಗೆ ಬಂದ ಹುಲಿ ಥರ. ಇಲ್ಲ ಹಿಡಿಬೇಕು, ಬೋನಿಗೆ ಬಿಟ್ಟರೆ ಬೋನ್ ಅಲ್ಲೂ ಅದೇ ಕತೆ. ಇವನು ಈಚೆ ಬಂದರೆ ಮನುಷ್ಯನ ತಿಂತಾನೆ. ಇಲ್ಲ ಅವಮಾನ, ಪೊಲೀಸರಿಗೆ ಸಿಕ್ಕಾಪಟ್ಟೆ ಬೆಳಗ್ಗೆ ಕುಂತ್ರೆ ನಿಂತರೆ ಅವಮಾನ. ಇದು ಎರಡರಲ್ಲಿ ಒಂದು ತೀರ್ಮಾನಕ್ಕೆ ಅವರು ಬಂದ್ಬಿಡ್ತಾರೆ. ಇವನಿಗೆ ಏನಾದರೂ ಒಂದು ನಾವು ನಮ್ಮ ಎರಡು ವಿದ್ಯೆಗಳಿರ್ತವೆ, ಯಾವ ವಿದ್ಯೆ ಬಳಸೋದು ಇದರಲ್ಲಿ? ಹಾಂ, ಎರಡು ವಿದ್ಯೆಯಲ್ಲಿ ಅವ್ರು ಏನು ಬಳಸ್ತಾರೋ ನಾವು ಹಂಗೆ ಬಳಸೋಣ ಅನ್ನುವಂಥದ್ದು ಪೊಲೀಸವ್ರು ಮಾಡಿದ್ದಾರೆ. ಅದೇನು ತಪ್ಪೇನಿಲ್ಲ, ಇಂಥವ್ರಿಗೆಲ್ಲ ಇದೇ ಥರ ವಿದ್ಯೆಗಳು ಬಳಸಬೇಕು.
ಓಕೆ.
ನೇರ ವಿದ್ಯೆಯಲ್ಲಿ ನಾವು ಮಾಡ್ತೀವಿ ಅಂತಂದರೆ ಆಗಲ್ಲ, ಕಷ್ಟ ಆಗ್ತದೆ. ಕಾನೂನುಗಳು ನಮ್ಮನ್ನು ಭಾಳ ಟೈಟ್ ಮಾಡಿ ನಮ್ಮನ್ನು ಕೊಂದು ಬಿಡ್ತವೆ ಕಾನೂನುಗಳು. ಅದರಿಂದ ಬಿಡಿಸ್ಕೊಬರೋಕ್ಕಾಗೋದಿಲ್ಲ ಪೊಲೀಸರುಗಳು, ಕಷ್ಟ ಆಗ್ಬಿಡ್ತದೆ. ಯಾಕೆಂದರೆ ನಾವು ಒಳಗಡೆ ಕೆಲಸ ಮಾಡಬೇಕಾದಾಗ ಆರ್ಗನೈಸೇಷನಲ್ಲಿ ಕಷ್ಟ ಆಗ್ಬಿಡ್ತದೆ. ಅದರಿಂದ ಒಂದು ಸಿನಾರಿಯೋ ಕ್ರಿಯೇಟ್ ಮಾಡಿ ಅವನನ್ನು ತುಂಬ ಚೆನ್ನಾಗಿ ಅವನನ್ನು ಒಟ್ಟಿನಲ್ಲಿ ಎಲಿಮಿನೇಟ್ ಮಾಡುವಂಥ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡೋಣ ಅನ್ನುವಂಥ ಒಂದು ಕಾರ್ಯಕ್ರಮ ಒಂದಕ್ಕೆ ಬರಲೇಬೇಕಾಗ ಪೊಲೀಸರು ವಿಧಿನೇ ಇಲ್ಲ. ಬರಲಿಲ್ಲ ಅಂತಂದರೆ ವೇಸ್ಟ್ ಪೊಲೀಸ್ ಅಂತಾನೆ ಆ್ಯಕ್ಚುಲಿ. ಯಾವ ಏನು ಪ್ರಯೋಜನ ಇಲ್ಲ ಅಂತ ಯಾವುದ್ರಲ್ಲಾದ್ರೂ ಒಂದು ತೀರ್ಮಾನಕ್ಕೆ ತಗೋಬೇಕಲ್ಲ.
ಹ್ಞೂ
ಒಂದೇ ಕೈಲಿ ಎರಡಕ್ಕಿ ಹೊಡಿಬೇಕು ಪೊಲೀಸರು. ಆ ಕಡೆ ಅವನು ಹೋಗಬೇಕು, ಈ ನನ್ನ ಮಕ್ಕಳು ಗುಂಪು ಗುಂಪು ಜೈಲಿಗೆ ಹೋಗ್ಬೇಕು.
ಬುದ್ಧಿವಂತನ ಅದು. ಒಂದು ಕಲ್ಲಿಗೆ ಎರಡು ಅಕ್ಕಿ ಬೀಳ್ಬೇಕು ನನ್ನ ಮಗಂದು. ಆ ಕೆಲಸ ಮಾಡಿದ್ರೆ ಪಕ್ಕಾ ಪೊಲೀಸ್ ಅದು.
ಓಕೆ.
ಹಾಂ, ದಮ್ ಪೊಲೀಸ್ ಅಂತ ಕರೀತಾರೆ ಆ ಥರ ಮಾಡೋದು, ಟಕತ್ತು ದಮ್ ಪೊಲೀಸ್ ಅದು. ಅದನ್ನು ಈ ಸರಿ ಬಲವಾಗಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅದರಲ್ಲಿ ಈ ಟಕತ್ ಕೆಲಸ ಯಾರು ಮಾಡೋಕ್ಕೆ ಸಾಧ್ಯ, ದಮ್ ಪೊಲೀಸ್ ಕೆಲಸ ಯಾರು ಮಾಡೋಕ್ಕೆ ಸಾಧ್ಯ? ಮಾಡಿದ್ರೆ ಇನ್ಯಾರು ಮಾಡೋಕ್ಕಾಗಲ್ಲ. ಅಷ್ಟು ಇದ್ದದ್ದು ಎಲ್ಲ ಥರವಾದಂಥದ್ದು ಚಟುವಟಿಕೆ ಗೊತ್ತಿರುವಂಥದ್ದು, ಅಂಡರ್ವರ್ಲ್ಡ್ ಪೂರ್ತಿ ಏನು ನಡೀತಾ ಇದೆ, ಎಲ್ಲೆಲ್ಲಿ ಹೆಂಗೆಂಗೆ ಇದನ್ನ ನಾವು ಹಾಕ್ಬೇಕು, ಇದು ಮಾಡಬೇಕು ಅನ್ನುವಂಥದ್ದು ಪೂರ್ಣ ಪ್ರಮಾಣದ ಎಲ್ಲ ಇನ್ಫಾರ್ಮೇಷನ್ ಇದ್ದದ್ದೇ ಅದು BK Shivaram ಸಾಹೇಬ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವರೇ ಲೀಡ್ ಮಾಡಬೇಕು. ಇನ್ಯಾರಿಗೂ ಆ ಮಟ್ಟಕ್ಕೆ ಕಾಂಟ್ಯಾಕ್ಟ್ ಇರ್ತಕ್ಕಂಥ ಈ ಇವ್ರನ್ನ ಮುಗಿಸಿ ಇವ್ರನ್ನ ಹೆಂಗೆ ಹೆಂಗೆ ಪ್ಲ್ಯಾನ್ ಮಾಡಿ ಮಾಡಬೇಕು ಅನ್ನುವಂಥದ್ದು ಅವ್ರಿಗಿತ್ತು ಆಗ. ಯಾಕೆಂದರೆ ಅದರಲ್ಲೇ ತೊಡಗೋಗ್ಬಿಟ್ಟಿದ್ರು ಅವ್ರು ಫುಲ್ಲು. ಆಮೇಲೆ ಏನು ಮಾಡೋದಲ್ಲ ಇವನಿಗೆ ಮಾಡೋಣ ಅಂತೇಳಿ ಅಂತ ಅವರು, ಆಮೇಲೆ ಜಿತೇಂದ್ರ ಅವರು ಅಂತಿದ್ರು, ಆಮೇಲೆ ನಮ್ಮ ಕದ್ರಿ ಅಂತ ಒಬ್ಬರು, ಅವರು ತಮಿಳು, ನಮ್ಮ ರಾಮಲಿಂಗಪ್ಪ ಅಂತ, ಅವರು 4 ಜನ ಕೋರ್ ಟೀಮ್ ಮಾಡ್ಕೊಂಡ್ರು ಅವರು. ಅಂದರೆ ಅವರೆಲ್ಲ ಈ ಇದು ಮಾತಾಡ್ತಾರೆ, ಏನು ಭಾಷೆ, ನಮ್ಮ ಮಂಗಳೂರದು ತುಳು ಭಾಷೆ ಮಾತಾಡೋರು, ತುಂಬ ಚೆನ್ನಾಗಿ ತುಳು ಭಾಷೆ ಮಾತಾಡ್ತಾರೆ.
ಹ್ಞೂ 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 ತುಳು ಭಾಷೆ. ಹ್ಞೂ.
ಏನೂ ಇನ್ಫಾರ್ಮೇಷನ್ ಲೀಕ್ ಆಗಬಾರ್ದು, ಭಾಳ ಸಿಸ್ಟಮೆಟಿಕ್ಕಾಗೆ ಇದನ್ನು ಕಂಪ್ಲೀಟ್ ಫಿನಿಷ್ ಮಾಡಬೇಕು, ಇದು ಆಪ್ರೇಷನ್ನ ಫಿನಿಷ್ ಮಾಡಬೇಕು, ಈ ಟಾಸ್ಕ್ನ ಫಿನಿಷ್ ಮಾಡಬೇಕು ಅನ್ನುವಂಥದ್ದೇ ಅವ್ರು ತಗೋತಾರೆ. ಇವರೆಲ್ಲ ಮಾಡಿ ರೆಡಿ ಮಾಡಿ ಯಾರ್ಯಾರು ಹೇಗೆ ಎಕ್ಸಿಕ್ಯೂಟ್ ಹೇಗೆ ಆಗಬೇಕದು, ಏನು ಕತೆ ಅಂತ ಹೇಳಿಬಿಟ್ಟು ಅಂತೇಳಿ ಎಲ್ಲ oil kumara ಎಲ್ಲ ರೆಡಿ ಮಾಡ್ಕೊಳ್ತಾನೆ, ಟೀಮ್ ರೆಡಿ ಮಾಡ್ತಾನೆ, ಒಳ್ಳೆ ಇವನ್ನ ತರಿಸ್ತಾನೆ ಪೂರ್ತಿ, ಒಳ್ಳೊಳ್ಳೆ ಇವ್ರನ್ನ ಬಾಂಬೆಯಿಂದ ಕರ್ಸ್ಕೊಳ್ತಾನೆ ಕೆಲವಷ್ಟು ಜನ ಶೂಟರ್ಸ್ಗಳನ್ನ ಪೂರ್ತಿ.
ಓಕೆ.
ಅಂದರೆ ಫಸ್ಟ್ ಗ್ರೇಡ್ ಶೂಟರ್ಸ್ ಬಂದಿರಲ್ರು. ಇವನು ಪಾರ್ಷಿಯಲಿ ಇನ್ವಾಲ್ವ್ ಆಗ್ತಾರೆ. ಯಾರು? mutthappa rai. ಆವಾಗ ಪಾರ್ಷಿಯಲಿ, ಫುಲ್ಲಿ ಆಗಲ್ಲ. ಇವನಿಗೇನು ಫುಲ್ ಆಗ್ಯಾವ ಅಂತ, ಇವನೇನು ಹೊಡೆದಾಕ್ಬಿಡ್ತಾರೆ ನಮ್ಮವ್ರೆ, ಹೋಗಿ ಚಟ್ ಚಟ್ ಅಂತ ಡಮ್ನ ಎರಡು ಗುಂಡು ಹೊಡೆದ್ರೆ ಸತ್ತೋಗ್ತಾನೆ ಹಾಸ್ಪಿಟ್ಲಲ್ಲಿ, ಏನು ತಲೆ ಬಿಸಿ ಏನಿಲ್ಲ ಅಂತೇಳಿ ಕೆಲವಷ್ಟು ಹುಡುಗರುಗಳಿಗೆ ಆಟೋಮೆಟಿಕ್ ವೆಪನ್ಗಳೆಲ್ಲ ಇಂಪೋರ್ಟೆಡ್ ವೆಪನ್ಗಳು ಕೊಟ್ಟು ಏನೋ ಇವನು ಪ್ಲ್ಯಾನ್ ಮಾಡಿ ಒಂದು 10 ಜನನ ಒಂದು ಅರ್ಲಿ ಮಾರ್ನಿಂಗ್ ಕಳಿಸ್ಕೊಡ್ತಾನೆ.
ಯಾರು ಸರ್?
mutthappa rai ಮತ್ತು oil kumara ಇಬ್ಬರು ಸೇರಿ ಹೇಗೆ ಹೋಗ್ಬೇಕು ಒಳಗಡೆಗೆ, ಹೋದರೆ ಅವನು ಎಲ್ಲಿ ಯಾವ ರೂಮಲ್ಲಿ ಇರ್ತಾನೆ, ಎಷ್ಟು ಗಂಟೆಗೆ ಎದ್ದೇಳ್ತಾನೆ, ಇದೆಲ್ಲ ಇನ್ಫಾರ್ಮೇಷನ್ ತೊಗೊಂಡಿರ್ತಾರೆ ಇವರು ಪೂರ್ತಿ KR ಹಾಸ್ಪಿಟ್ಲಲ್ಲಿ ಮೈಸೂರಲ್ಲಿ.
oil Kumar. Okay. ಹಾಂ ಹಾಂ. ಅಂದರೆ KR ಹಾಸ್ಪಿಟ್ಲ್ಗೆ. ಹ್ಞೂ ಹ್ಞೂ
ಆಮೇಲೆ ಇವರೆಲ್ಲ ಒಂದು 2 ದಿವಸ ಹೋಗಿ ಸರ್ವೆ ಮಾಡ್ಕೊಂಡು ಬರ್ತಾರೆ, ಯಾರು ಬರ್ತಾವ್ರೆ, ಯಾರು ಅವನ ಜೊತೆ ಮಲಗ್ತಾರೆ, ಯಾರು ಆಚೆ ಯಾರಾದರೂ ಗಾರ್ಡ್ಗಳಿರ್ತಾರೆ ಹಾಸ್ಪಿಟ್ಲ್ ಒಳಗಡೆ, ಇವನ ಕಡೆಯವರು ಏನಾದರೂ ಅನಾಹುತ ಆದಾಗ ಇವ್ರು ಈಚೆ ಬಂದಾಗ ಅವ್ರು ಕೌಂಟ್ರ್ ಫೈರ್ ಮಾಡುವಂಥದ್ದೆಲ್ಲ ಇರ್ತದಲ್ಲ, ಆ ಥರದ್ದು ಯಾರಾದರೂ ವಾಚ್ ಮಾಡ್ತಾರೆ ಜೈಲಿಂದ ಆಚೆ ಹೊರಗಡೆ. ಆಮೇಲೆ ಅಕ್ಕಪಕ್ಕ ಇರ್ತಕ್ಕಂಥ ಇವು ರೂಮ್ಗಳಿದಾವಲ್ಲ, ಅವೇನಾದ್ರೂ ಇವನು ಸೇಫ್ಟಿಗೆ ಅವು ಏನಾದರೂ ಬುಕ್ ಮಾಡಿಕೊಂಡು ಅವನು ಹುಡುಗರುಗಳೇನಾದ್ರು ಇರಿಸ್ಕೊಂಡಿದ್ದಾರಾ, ಇದನ್ನೆಲ್ಲನೂ 2-3 ದಿವಸ ಕಂಪ್ಲೀಟ್ ಸ್ಟಡಿ ಮಾಡ್ತಾರೆ ಇವರು. ಯಾರು ಇವನೊಬ್ಬನೇ ಇರುವಂಥದ್ದು, ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು ಬಂದು ಬಂದು ಪೇಷೆಂಟ್ಗಳು ಹೋಗ್ತಾ ಇದ್ದಾರೆ, ಅವರು ಯಾರೂ ಇರಲ್ಲ, ಇವನೊಬ್ಬನೇ ಇರ್ತಾನೆ, ಯಾರೂ ನಂಬಲ್ಲ ಇವನು. ಇವನು ಏನಾದರೂ ಅಕಸ್ಮಾತ್ ಬಂತು ಅಂತ ಇದಂದರೆ ಇವನೇ ಹೋಗಿ ಬಾಗಿಲು ತೆಗಿತಾನೆ, ಇವನು ಯಾರಿಗೂ ನಂಬ್ಕೊಂಡು ಹೋಗಿ ನೋಡಲ್ಲ, ಕನ್ಫರ್ಮ್ ಆದರೆ ಮಾತ್ರ ಬಾಗಿಲು ಇದು ಮಾಡುವಂಥದ್ದು, ಇದೆಲ್ಲ ಇನ್ಫಾರ್ಮೇಷನ್ ತಿಳ್ಕೊಳ್ತಾನೆ.
ಓಕೆ.
ಅದೇ ಥರನೂ ಸಹ ಆ ಹಾಸ್ಪಿಟ್ಲ್ನವ್ರಿಗೆ ಮತ್ತು ಅಲ್ಲಿದ್ರಲ್ಲ DR ಸಿಬ್ಬಂದಿ ಪೊಲೀಸರು ಇದ್ರಲ್ಲ, ಅವ್ರನ್ನೂ ಬಹಳ ತುಂಬ ಚೆನ್ನಾಗಿ ನೋಡ್ಕೊಂಡು ಅವ್ರನ್ನ ಅವ್ರಿಗೂ ಒಂದು ಸ್ವಲ್ಪ, ಯಾಕೆಂದರೆ ಅವನ ಹತ್ರ ಇದ್ದಾನೆ ಅಂದರೆ ಪೊಲೀಸರುಗಳು ತುಂಬ ಅವನು ಚೆನ್ನಾಗಿ ಜಯರಾಜ್ ಚೆನ್ನಾಗಿ ನೋಡ್ಕೋತಿದ್ದಂತೆ ಪೊಲೀಸರುಗಳಿಗೆ. ಅವ್ರಿಗೆ ಯಾರಿಗೂ ತೊಂದರೆ ಮಾಡ್ತಿರ್ಲಿಲ್ಲ. ಈ ಜೈಲಿಗೆ ಎಸ್ಕಾರ್ಟ್ ಪೊಲೀಸರು ಕರ್ಕೋಗ್ತಾರೆ ನೋಡಿ, ಅವ್ರಿಗೆ ಈ ಬಸ್ಸಲ್ಲಿ ಕರ್ಕೊಂಡು ಹೋಗೋರಿಗೆ ಅವ್ರಿಗೆಲ್ಲ, ಇವರೆಲ್ಲ DR police ಅಲ್ವಾ, ತೊಂದರೆ ಕೊಡೋರು ಸಿವಿಲ್ ಪೊಲೀಸು. ಅವನು ಬೈತಿದ್ದ, ಇವ್ರಿಗೆಲ್ಲ ಭಾಳ ಒಂಥರ ಅಣ್ಣ ತಮ್ಮಂದಿರ ಥರ ಟ್ರೀಟ್ ಮಾಡುವಂಥದ್ದು.
DR ಅಂದರೆ DAR.
ಅಂದರೆ CR, city armed reserve, ಡಿಸ್ಟ್ರಿಕ್ಟಲ್ಲಿದ್ದರೆ DR, district armed reserve ಅಂತ ಕರಿತೀವಿ.
ಹಾಂ, ಹ್ಞೂ ಹ್ಞೂ ಹ್ಞೂ
They are only meant for protection. ಅವರು ಬಂದೋಬಸ್ತು, ಈ ಥರ ಜೈಲು ಸಿಬ್ಬಂದಿ, ಆಮೇಲೆ ಜೈಲಿನವರು ಈ ಥರ ಎಸ್ಕಾರ್ಟ್ ಮಾಡ್ತಕ್ಕಂಥ ಕೆಲಸಗಳು ಅವ್ರದ್ದೇ. ಅವ್ರನ್ನ ಒಂಥರ ತುಂಬ ಚೆನ್ನಾಗಿ ಜೀವ ಕೊಟ್ಬಿಡ್ಬೇಕು ಅವರು, ಆ ಮಟ್ಟಕ್ಕೆ ನೋಡ್ಕೊಳ್ಳುವಂಥದ್ದು ಅವ್ರನ್ನ. ಹಾಗೆ ಇಲ್ಲೂ ಸಹ ಇಟ್ಕೊಂಡು ಆಮೇಲೆ ನರ್ಸ್ಗಳು ಅವ್ರನ್ನೆಲ್ಲನೂ ತುಂಬ ಚೆನ್ನಾಗಿ ಅಲ್ಲಿರುವಂಥ ಮೇಲ್ ನರ್ಸ್ಗಳಿಗೆಲ್ಲ ಇದು ಇದ್ಕೊಂಡು, ಯಾಕೆಂದರೆ ಅವ್ನು ಹೋಗುವಂಗೆಲ್ಲ ಜೈಲಿಗೆ ಬರೀ ಇಲ್ಲೇ ಕಾಲ ಕಳೀತಾನೆ, ಅವ್ನು ಹೋಗಲ್ಲ ಯಾವತ್ತೂ, ಜೈಲಲ್ಲೇ ಇರಲ್ಲ ಮನುಷ್ಯ. ಹಾಸ್ಪಿಟ್ಲ್ ಏನಾದರೂ ಹಾಸ್ಪಿಟ್ಲ್, ಈಗಾಗಲೇ ಗಾಯಗಳಾಗಿದೆ ಜೈಲ್ದು, ಅದು ವಾಸ ಮಾಡ್ಕೊಳ್ಳೋಕೆ ಇಲ್ಲಿ ಅಡ್ಮಿಟ್ ಆಗ್ಬಿಟ್ಟ ಬಂದು. ಆ ತಕ್ಷಣ ಏನಾಗೋಯ್ತು, ಬೆಳಗ್ಗೆ 5:30ಗೆ ನುಗ್ಬಿಟ್ರು ಎಲ್ಲ ದಡಾರಂತ.
ಯಾರ್ಯಾರು ನುಗ್ತಾರೆ ಸರ್ ಇದರಲ್ಲಿ?
ಅಲ್ಲಿ ಒಳಗಡೆಗೆ ಇವನು team, Oil Kumar team, full team.
Oil Kumar team, Oil Kumar ಮತ್ತು ಮುತ್ತಪ್ಪ.
Oil Kumar ಹೋಗಲ್ಲ, oil kumar ಇರಲ್ಲ, mutthappa rai ಇರಲ್ಲ, ಅಲ್ಲಿ FRL ಯಾರೂ ಇರಲ್ಲ.
ಹಾಂ, ಹೋಗಲ್ಲ.
ಎಲ್ಲ ಹೊಸ ಟೀಮ್ ಹುಡುಗರುಗಳು ಎಲ್ಲ ಬಾಂಬೆಯಿಂದ ಕರ್ಸ್ಕೊಂಡಿದ್ದವರು, ಕೆಲವಷ್ಟು ಮಂಗಳೂರಿಂದ ಕರ್ಸ್ಕೊಂಡಿದ್ರು. ಬಟ್ ಈಗಾಗಲೇ ಮೇಲ್ಮಟ್ಟಕ್ಕೆ ಮಾತಾಡಿದ್ರು ಅವರು, ಅದನ್ನು ಒಳಗೆ ಅಲ್ಲಿ ಹೊಡೆದ್ಬಿಡ್ಬೋದು ಹಾಗೆ ಹೀಗೆ. ಅವರೆಲ್ಲ ಏನು ಸುಭಾಷ್ ಸಿಂಗ್ ಠಾಕೂರ್ ಮಾತಾಡಿದರು, ಶರತ್ ಶೆಟ್ಟಿಗೆ ಮಾತಾಡಿದರು, ಈ ಕಡೆ ಅಮರಾಳು ಮಾತಾಡಿದರು, ಎಲ್ಲರಿಗೂ ಮಾತಾಡ್ಬಿಟ್ಟಿದ್ರು. ಇಲ್ಲಿ ತ್ರಿಲೋಕ್ ಚಂದ್ ಪಾರೀಖ್ ಇದ್ದ, ಅವನು ಮಾತಾಡಿದ್ರು, ಎಲ್ಲರಿಗೂ ಆಗಿತ್ತು. ಏ ಕಾಂಜಿ ಪಿಂಜಿ ಹಾಸ್ಪಿಟ್ಲಲ್ಲಿ ಹೊಡಿಕ್ ಹೋಗಿ ಎರಡು ಗುಂಡು ಹೊಡೆದ್ರೆ ಸತ್ತೋಗ್ತಾನೆ ಅವ್ನು, ಏನು ಇಷ್ಟೊಂದು ಸೈನ್ಯ ಬೇಕೆ ಹಾಗೆ ಹೀಗೆ ಅಂತ ಅವರು ಹಂಗಂದಾಗ ನಾವೇ ಮಾಡ್ಬಿಡ್ತೀವಿ ಅಂತ ಈ ಕೋರ್ ಟೀಮ್ ಏನಿರಲಿಲ್ವಲ್ಲ ಅವ್ರು ಸುಮ್ಮನೆ ಆಗ್ಬಿಟ್ರು. ಈ ರಿಮೈನಿಂಗ್ ಇವ್ರು 7-8 ಹುಡುಗರುಗಳಿದ್ರಲ್ಲ ಗ್ಯಾಂಗ್ನವ್ರು ಅಲ್ಲಿಂದ ಕರ್ಸ್ಕೊಂಡಿದ್ದವರು, ಅವ್ರನ್ನ ಒಳಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ರಲ್ಲ, ಎಲ್ಲ ಬಾಂಬೆಯಿಂದ ಬಂದಿರ್ತಕ್ಕಂಥವ್ರು ಒಳಗಡೆಗೆ ಹೋದರು. ಅವ್ರು ಅರೆಸ್ಟೇ ಆಗಲಿಲ್ಲ, ಅವ್ರು ಫೈರ್ ಮಾಡಿದ್ರು, ಗುಂಡು ಹೊಡೆದ್ರು, ಅವ್ರು ಏನೂ ಆಗಲಿಲ್ಲ, ಅವನು ಸರಿ ಹೊಟ್ಟೋಗ್ಬಿಟ್ರು ಅವರು. ಕೊನೆಗೆ ಅರೆಸ್ಟ್ ಆದವ್ರು ಬೇರೆ ಬೇರೆಯವ್ರು ಆದರು.
ಅಲ್ಲಿ ಏನಾಗುತ್ತೆ ಸರ್ ಇಲ್ಲಿ?
ಅಂದರೆ ಒಳಗಡೆ ಹೋಗ್ತಾರೆ ಇವರು.
ಹ್ಞೂ
ಒಳಗಡೆ ಹೋಗಿ ಬಾಗಿಲು ಈಗ ಓಪನ್ ಒಳಗಡೆಯಿಂದ ಲಾಕ್ ಹಾಕೊಂಡಿರ್ತಾರಲ್ಲ, ಇವ್ರೇನು ಮಾಡ್ತಾರೆ, ಹಿಂಗೆ ತಳ್ತಾರೆ ಬಾಗಿಲನ್ನ, ನೂಕುಕ್ ನೂಕ್ತಾರೆ, ಶಬ್ದ ಆಗ್ಬಿಡ್ತದೆ ಅದು. 2-3 ಸಾರಿ ಒಳಗೆ ನೂಕಿದ್ರು ಇದಾಗಲ್ಲ. ಆಮೇಲೆ ಬಾಗಿಲು ತಳ್ತಾರೆ, ಫಸ್ಟು ಬಾಗಿಲು ತೆಗಿಯಲ್ಲ ಯಾರೂ. ಅವನು ಭಾಳ ಹುಷಾರಿ ಪಾರ್ಟಿ. ಪಕ್ಕದಲ್ಲಿ ಒಂದು ವಿಂಡೋ ಇರ್ತದೆ, ಚಿಕ್ಕ ವಿಂಡೋ ಅದು, ಆ ಗ್ಲಾಸ್ ವಿಂಡೋ ಅದು. ಆ ಗ್ಲಾಸ್ ವಿಂಡೋಲಿ ಆ ಗ್ಲಾಸ್ ಹೆಂಗೆ ಹಿಂಗೆ ನೋಡಿದ್ರೆ ಆಚೆ ಕಾಣಿಸ್ತದೆ, ಇವ್ರು ಈಚೆಯಿಂದ ನೋಡಿದ್ರೆ ಆಚೆ ಕಾಣಿಸಲ್ಲ. ಅವ್ನು ಬಂದು ವಿಂಡೋದಲ್ಲಿ ನೋಡ್ತಾನಲ್ಲ, ಯಾರೋ ಇಬ್ಬರು ನಿಂತಿರುವಂಗೆ ಕಾಣಿಸ್ತದೆ.
ಇದರಲ್ಲಿ. ನನ್ನ ಮಕ್ಕಳು ಅವ್ನು ನೋಡಿದ ತಕ್ಷಣವೇ ಗೊತ್ತಾಗ್ಬಿಟ್ಟಿದೆ, ಈ ನನ್ನ ಮಕ್ಕಳುಗಳು ನನಗೋಸ್ಕರ ಅಟ್ಯಾಕ್ ಮಾಡೋಕ್ಕೆ ಬಂದಿರೋದು ಅಂದ್ಬಿಟ್ಟು ಅಂತ. ಬಂದದ್ದೇನು ಮಾಡ್ಬಿಡ್ತಾನೆ, ಅವ್ರು ಆ ಕಡೆ ಸೈಡಿಂದ ಯಾವಾಗ ಇವನು ಹೋದಂಗೆ ಇವನ ಪಕ್ಕದೊಳಗಡೆ ಎರಡು ಕ್ರೂಡ್ ಬಾಂಬ್ ಇಟ್ಕೊಂಡಿರ್ತಾನೆ. ಯಾರು? ಜಯರಾಜು. ಅಲ್ಲೇನೆ, ಇವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ತಗೊಂಡಿಗೆ ಹಾಕದೆ ತಾಗದೆ ಎರಡನ್ನ ಧಾಬ್ ದಾಬ್ ನೋಡೋದು ಹಾಕ್ಬಿಡ್ತಾನೆ ಅಲ್ಲಿ. ಅವರು ಅಷ್ಟೊತ್ತಿಗಾಗಲೇ ಎರಡು ಫೈರ್ ಮಾಡಿರ್ತಾರೆ ಅವರು ಕಿಟಕಿ ಮುಖಾಂತರ. ಅದು ಇವನು ಹಾಕಿ ಹಿಂಗೆ ಹೊಡೆದ ತಕ್ಷಣ ಏನಾಗುತ್ತೆ, ಒಂದು ಆಚೆ ಹೊಟ್ಟೋಗ್ಬಿಡ್ತದೆ ಕ್ರೂಡ್ ಬಾಂಬು. ಅದು ಫುಲ್ಲು ಗ್ಯಾಸು ಮತ್ತು ಇದಾಗ್ಬಿಡುತ್ತಲ್ಲ, ಯಾವ ಕಿಟಕಿ ಕಿತ್ಕೊಂಡು ಹೊಟ್ಟೋಯ್ತದೆ ಹಾಕಿದ ತಕ್ಷಣವೇ.
ಓಕೆ.
ಅದು ಕಿಟಕಿ ಸಮೇತ ಆಚೆ ಹೊಟ್ಟೋಗ್ತದೆ, ಅದು ಓಪನ್ ಆಗ್ಬಿಡ್ತದೆ ವಿಂಡೋ ಸಮೇತನೇ. ಆಮೇಲೆ ಇವ್ರು ಏನು ಅಲ್ಲಿ ಏನೂ ಕಾಣಿಸಲ್ಲ, ಆ ಮಟ್ಟದ ಹೊಗೆ ತುಂಬೋಗ್ಬಿಡ್ತದೆ ಇಡೀ ಎಲ್ಲ ಫುಲ್ ಕಂಪ್ಲೀಟು ಫ್ಲೋರೇ ಗ್ಲಾಸ್ಗಳೆಲ್ಲ ಎಗರೋಗ್ಬಿಡ್ತಾವೆಲ್ಲ, ಫುಲ್ಲು ಎಲ್ಲ ಬಾಂಬ್ನ ವಾತಾವರಣ ಆಗ್ಬಿಡ್ತದೆ. ಆಮೇಲೆ ಇವ್ನೇನು ಫೈರ್ ಮಾಡ್ತಾರೆ, ಎಲ್ಲಿ ಇವನೇನು ಕಾಣಿಸಲ್ವಲ್ಲ, ಹೊಗೆ ಅಲ್ವಾ, ಏನೂ ಕಾಣಿಸಲ್ಲ. ಡಾಮ್ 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 ಅಂತ ಫೈರ್ ಮಾಡ್ತಾರೆ, ಇವನೇನೂ ಕಾಣಿಸಲ್ಲ.
ಹ್ಞೂ
ಇವನ್ ಪಾಡಿಗೆ ಇವನು ಹೋಗಿ ಸೈಡಲ್ಲಿ ನಿಂತ್ಕೊಂಡಿರ್ತಾನೆ ಆ ಕಡೆ.
ಹ್ಞೂ
ಪೂರ್ತಿ ಜನ ಎಲ್ಲ ಎದ್ದು ಬಿಡ್ತಾರೆ, ಗಾಬರಿ ಆಗ್ಬಿಡ್ತದೆ. ಒಂದು ಅವ್ರಿಗೇನೂ ಕಾಣಿಸಲ್ಲ, ಎಲ್ಲಿ ಓಡೋಗ್ಬೇಕು ಅನ್ನೋದು ಕಾಣಿಸಲ್ಲ, ಕೆಳಗಡೆ ಯಾವ ಕಡೆ ಹೋಗ್ಬೇಕು ಅನ್ನೋದು ಗೊತ್ತಾಗಲ್ಲ. ಹಂಗೋ ಹಿಂಗೋ ಅಂತ ಎದ್ದೋ ಬಿದ್ದೋ ಅಂತ ನಾನು ಲೆಕ್ಕ ಹಾಕೊಳ್ಳಿ. ಹಂಗೆ ಅವ್ರು ಹೋಗ್ತಾಯಿದ್ರು ನನ್ನ ಮಗಂದು ಯಾರನ್ನಾದ್ರೂ ಒಬ್ಬನ ಹಿಡ್ಕೋಣ ಅಂತ ಬಂದವನೇ ಅಂದರೆ ಇನ್ನು ಎಷ್ಟರ ಮಟ್ಟಿಗೆ ಅವನಿಗೆ ಇದಿದೆ ಅವನಿಗೆ.
ಓ, ಇನ್ನು ಹುಡ್ಕೋಬೇಕಂದ್ರೆ ಹೊರಟು ಬಂದಿದ್ದ ಅಂತ.
ಒಬ್ಬನ ಯಾರನ್ನಾದ್ರೂ ಹಿಡಿಯೋಣ ನನ್ನ ಮಗನ ಅಂದ್ಬಿಟ್ಟು ಅಂತ ಆಚೆ ಬಂದು ಅವ್ರ ಹತ್ರ ಗನ್ನಿದ್ರೂ ಕೇರ್ ಮಾಡದೆ ಬಂದು ಹಿಡ್ಕೊಳ್ಳೋಣ ಒಬ್ಬನ ನನ್ನ ಮಗನ ಅಂತ ಆಚೆ ಬಂದಿರುವಂಥದ್ದು, ಬಾಗಿಲಿಂದ ಆಚೆ ಬಂದಿರುವಂಥದ್ದಾಗಿದೆ. ಅಷ್ಟೊತ್ತಿಗೆ ಇಬ್ಬರು ನರ್ಸ್, ಮೇಲ್ ನರ್ಸ್ಗಳಿದ್ರಲ್ಲ ಅವರು, ಅವ್ರು ಗಾಬರಿಯಿಂದ ಒಳಗಡೆ ಓಡ್ ಬಂದಾಗ ಇವ್ನು ಡಿಕ್ಕಿ ಹೊಡೆದ್ಬಿಟ್ಟು ಅವ್ರಿಗೆ ಎಲ್ಲೆಲ್ಲ ಹೊಡೆದೋಗ್ಬಿಟ್ಟಿರ್ತವೆ. ಒಬ್ಬ ನರ್ಸ್ಗೆ, ಮೇಲ್ ನರ್ಸ್ಗೆ ತುಟಿ ಸಮೇತನ ಕಟ್ಟಾಗ್ಬಿಟ್ಟಿರ್ತದೆ ಅವ್ರಿಗೆ. ಅವ್ರಿಗೇನು ಗೊತ್ತಿರೋ, ನುಗ್ತಾ ಇರೋದು ಗೊತ್ತಾಗ್ತಾ ಇಲ್ಲ. ಆ ನುಗ್ಗದ ಫೋರ್ಸ್ಗೆ ಆ ಏಟ್ ಬಿದ್ದುಬಿಟ್ಟಿದೆ ಅವನಿಗೆ ಪೂರ್ತಿ. ಅವ್ನು ಗಾಬರಿ ಆಗ್ಬಿಡ್ತಾನೆ, ಅವನಿಗೂ ಕಾಣಿಸ್ತಾ ಇಲ್ಲ ಏನು ಅಂದ್ಬಿಟ್ಟು ಅಂತ ದಬಾರ್ನ ಬಿದ್ದೋಗ್ಬಿಡ್ತಾನೆ. ಹಂಗಿದ್ರು ಓಡ್ತಾನಂತೆ ಅವನು. ಅಂದರೆ ಅವ್ರಿಗೆ ಹೇಳಿರೋದು ನರ್ಸ್ಕೋ ಇವರು ಏನೇನು ಸೀನ್ ನಡೀತು ಅಂತ. ಕೊನೆಗೆ ಅವರೆಲ್ಲ ಓಡೋಗ್ಬಿಡ್ತಾರೆ, ತಪ್ಪಿಸ್ಕೊಬಿಡ್ತಾನೆ. ತಪ್ಪಿಸ್ಕೊಬಿಟ್ಟಾದ್ಮೇಲೆ ಇವ್ನಿಗೇನು ಏಟಾಗಲ್ಲ, ಎಲ್ಲ ಫುಲ್ಲು ಏನೂ.
ಇವನ್ ಜೊತೆಗಿರೋರು ಯಾರು ಯಾರು ಬರಲಿಲ್ವಾ ಅವನ ಜೊತೆಗಿರೋರು?
ಯಾಕೆ ಇವನ ಜೊತೆಗಿದ್ದವ್ರು ಗಾರ್ಡ್ಗಳಿದ್ರಲ್ಲ, ಪೊಲೀಸವ್ರುಗಳು, ಅವ್ರು ನುಗ್ಗು ತಕ್ಷಣವೇ ಓಡೋಗ್ಬಿಟ್ಟವ್ರು. ಅವ್ರು ಬಿದ್ದು ಬಾಗಿಲಲ್ಲಿ ಇದ್ರಲ್ಲ ಅವರು, ಎದ್ದೋ ಬಿದ್ದೋ ಓಡೋಗ್ಬಿಟ್ಟವ್ರು ಅವರು. ನುಗ್ಗಿದ ತಕ್ಷಣನೇ ಹೊಡೆದ ಬಿಡ್ತಾರೆ ಇವರು ಅಂದ್ಬಿಟ್ಟು ಅಂತ. ಹಂಗೇನೆ ಒಂದು ಸ್ವಲ್ಪ ಹೆದರ್ಕೊಬಿಡ್ತಾರೆ ಪೊಲೀಸ್ನವರು. ಆಮೇಲೆ ಏನಾಗೋಯ್ತು, ಇದೆಲ್ಲ ಬಂದಿದ್ದೆ ವಾಪಸ್ ಬಂದು ಗಾಡೀಲಿ ಕೂತ್ಕೊಂಡು ಎಲ್ಲ ವಾಪಸ್ ಬಂದ್ಬಿಡ್ತಾರೆ, ತಪ್ಪಿಸ್ಕೊಬಿಡ್ತಾರೆ.
ಓಕೆ. ಹ್ಞೂ
ಆವಾಗ ಅದೊಂದು ದೊಡ್ಡದು ಹಾಸ್ಪಿಟ್ಲಿಗೆ ಹೋಗಿ ಬಾಂಬು ಶುರು.
ಹ್ಞೂ ಇದು ಐದನೇ ಅಟ್ಯಾಕ ಸರ್ ಇದು?
ಹಾಂ, ನಾಲ್ಕನೇ ಅಟ್ಯಾಕು.
ಹ್ಞೂ ಹ್ಞೂ ನಾಲ್ಕನೇ ಅಟ್ಯಾಕ್. ಹ್ಞೂ
ಏನಿದು ಕಥೆ ಇದು, ಏನು ಹಾಸ್ಪಿಟ್ಲಲ್ಲೇ ಅಟ್ಯಾಕ್ ಇದು? ಇವ್ರಿಗೆ ಒಂದು ಇವ್ರು ಡೆಸ್ಪ್ರೇಟ್ ಆಗ್ಬಿಡ್ತಾರೆ. ಪೊಲೀಸ್ ಟೀಮು ಡೆಸ್ಪ್ರೇಟ್ ಆಗ್ಬಿಡ್ತಾರೆ, ಸರ್ಕಾರದವರು ಡೆಸ್ಪ್ರೇಟ್ ಆಗ್ಬಿಡ್ತಾರೆ, ಎಲ್ಲರೂ ಡೆಸ್ಪ್ರೇಟ್ ಆಗ್ಬಿಡ್ತಾರೆ.
ಆ ಕಡೆ oil kumara ಡೆಸ್ಪರೇಟ್ ಆಗ್ತಾನೆ, mutthappa rai ಡೆಸ್ಪರೇಟ್.
ಈಗ ಇವನು ಬದುಕಬೇಕು ಅಂದರೆ ಅವ್ನು ಸಾಯಿಸಬೇಕು, ಇಲ್ಲ ಅವ್ನು 100ಕ್ಕೆ 100 ಸಾಯಿಸ್ತಾನೆ, 100% ಸಾಯಿಸ್ತಾನೆ, ಬಿಡಲ್ಲ, ಸಾಯಿಸ್ತಾನೆ, ಯಾವ ಕಾರಣಕ್ಕೂ ಬಿಡಲ್ಲ ಅವನನ್ನು.
ನಮ್ಮನ್ನೇ ಸಾಯಿಸ್ತಾನೆ ಅಂತ.
ಆಮೇಲೆ ಏನಾಗುತ್ತೆ, ಅವನಿಗೆ ಭಾಳ ಕಷ್ಟದ ಪರಿಸ್ಥಿತಿಗೆ ಇವನು ಇಮಿಡಿಯೇಟಾಗಿ ಅಲ್ಲಿಂದ ಬೇರೆ ಇದಕ್ಕೆ ಶಿಫ್ಟ್ ಮಾಡಿಕೊಂಡು ಇದೆಲ್ಲ ಆಗುತ್ತೆ. ಇವರೆಲ್ಲ ಓಡೋಗ್ಬಿಡ್ತಾರೆ. ದೊಡ್ಡ ನ್ಯೂಸು, ಸಿಕ್ಕಾಬಟ್ಟೆ ಇವನ್ ಪೇಪರ್ ಪ್ರಿಂಟು, ಇಡೀ ಮುಖಪುಟದಲ್ಲೆಲ್ಲ ಫುಲ್ ಬರೀ ಹಾಸ್ಪಿಟ್ಲದೇ ಸೀನ್ಗಳು, ಬಾಂಬ್ಗಳದು, ಕಿಟಕಿ ಕಿತ್ತೋಗಿರೋದು, ಬರೀ ಇದೇನೆ, ಪೊಲೀಸ್ ವ್ಯವಸ್ಥೆ ಏನೂ ಇಲ್ಲ, ಕುಸ್ತೋಗೈತೆ, ಏನೂ ಮಾಡ್ತಾಯಿಲ್ಲ ಅವನು. ಅವನಿಗೆ ಜೈಲಲ್ಲಿ ಆಯಿತು, ಅವನು ಹಾಸ್ಪಿಟ್ಲಲ್ಲಿ ಅವನು ಪ್ರೊಟೆಕ್ಷನ್ ಮಾಡೋಕ್ಕೂ ಆಗ್ತಾಯಿಲ್ಲ, ಹೋಗಲಿ. ಈ ಥರ ಎಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಭಾಳ ಅಧ್ವಾನ ಮಾಡಿ ಇವು ಮೀಡಿಯಾಗಳಂತೂ ಭಾಳ ಅವ್ರಿಗೇನಿತ್ತು ಇದ್ದಂತ ಬರೆದಿದ್ರು, ಏನಿರ್ತದೋ ಅದೇ ಬರೆದಿದ್ರು.
ಪೇಪರ್.
ಹಾಂ, ಆಮೇಲೆ ಕೆಟ್ಟ ಹೆಸರು ಸಿಕ್ಕಾಬಟ್ಟೆ ಗೌರ್ಮೆಂಟ್ಗಂತೂ ಬಂದು ಅಂಟ್ಕೊಂಡು ಕುಂತ್ಕೊಂಡಿತ್ತು ಎಲ್ಲ. ಅವರು ಒಂಥರ ಮಸಿ ಹಚ್ದಂಗೆ ಆಗ್ಬಿಟ್ಟಿತ್ತು ಮುಖಗಳೆಲ್ಲ ಎಲ್ಲರಿಗೂ.
ಓಕೆ
ಅದಾದಮೇಲೆ ಏನು ಮಾಡೋದೆಲ್ಲ ಹಿಂಗೆ ಆಗ್ಬಿಡ್ತು.
ಸರಿ, ಈ ಒಂದು ಇದರಲ್ಲಿ ಈ ಅಟ್ಯಾಕಲ್ಲಿ ಜಯರಾಜ್ ಸಾರಿ ಆಯಿಲ್ ಕುಮಾರ್ದು ಮತ್ತು mutthappa rai ಜೊತೆಗೆ ಪೊಲೀಸರದ್ದು ಏನು ನೀವು ಹೇಳ್ತಾ ಇದ್ರಲ್ಲ, ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡಿ, ಅದು ಇತ್ತ ಸರ್ ಇದು?
ಅದು ಇತ್ತು, ಅದು ಪ್ರಾರಂಭ ಆಗ್ಬಿಡ್ತು ಆಗಲೇ.
ಓಕೆ ಓಕೆ
ಅದನ್ನು ಆಯಿಲ್ ಕುಮಾರ್ಗೆ ಆಗಲೇ ಪುಷಪ್ ಕೊಟ್ಟು ಅವನೇ ಸರಿ ಇದನ್ನೆಲ್ಲ ಮಾಡೋದಕ್ಕೆ, ಯಾಕೆಂದರೆ ಅವನ ಹತ್ರ ಫೈನಾನ್ಷಿಯಲ್ ಸಪೋರ್ಟ್ ಇತ್ತು ಮತ್ತು ಹುಡುಗರುಗಳನ್ನ ಜೋಡಿಸುವಂಥ ಕೆಪಾಸಿಟಿ ಅವನಲ್ಲಿತ್ತು ಪೂರ್ತಿ ಇಂಥ ಕೆಲಸಕ್ಕೆ ಮೊದಲಿಂದನೂ ಅಷ್ಟೇ. ಆಮೇಲೆ FIRಯಿಂದ ಆಚೆ ಇರ್ತಾನೆ ನನ್ನ ಮಗ, ಅವನು ಏನು ಮಾಡಿದ್ರು FIRಗೆ ಬರಲ್ಲ ಅವನು.
ಓಕೆ.
ಆ ಥರ ಒಂದು ಭಾಳ ಸಿಸ್ಟಮೆಟಿಕ್ಕಾಗಿ ಅವನು ವರ್ಕೌಟ್ ಮಾಡ್ಕೊಂಡು ಬಂದಿದ್ದ. ಅದಾದಮೇಲೆ ಇವನು ಹೋಗಿ ತಮಿಳ್ನಾಡಿಗೆ ಹೋಗಿ ಸೇರ್ಕೊಬಿಡ್ತಾನೆ ಆಯಿಲ್ ಕುಮಾರು.
ಯಾರು? ನಿಮ್ಮ ಪ್ರತಿ ಸಲ ತಮಿಳ್ನಾಡಿಗೆ ಹೋಗ್ತಾನೆ.
ತಮಿಳ್ನಾಡು ಹೊಟ್ಟೋಗ್ತಾನೆ, ಇಲ್ಲಾಂದ್ರೆ ಬಾಂಬೆಗೆ ಹೊಟ್ಟೋಗ್ಬಿಡ್ತಾನೆ, ಇಲ್ಲ ಗೋವಾ, ಮೂರು ಕಡೆ ಎಲ್ಲಾದರೂ ಒಂದು ಕಡೆ ಓಡೋಗ್ಬಿಡ್ತಾನೆ. ಓಡೋಗ್ಬಿಟ್ಟಾದ್ಮೇಲೆ ಅಲ್ಲೋಗಿ ಸೇರ್ಕೊಬಿಡ್ತಾನೆ. ಏನು ಹಿಂಗೆ ಆಗೋಯ್ತಲ್ಲ ಪರಿಸ್ಥಿತಿ, ಇವನಂತೂ ಒಂದು ಏನು ಮಾಡೋದು ಇವಾಗ, ಅವನಿಗೆ ಹೊಡಿಬೇಕಲ್ಲ, ಜಯರಾಜು ಆಯಿಲ್ ಕುಮಾರ್ ಹೊಡಿಬೇಕಲ್ಲ ಈಗ.
ಯಾರು? ಜಯರಾಜ್. ಹಾಂ,
ಹಾಂ, ಆಮೇಲೆ ಈ ಮಟ್ಟಕ್ಕೆ ಬಂದವರೇ ಈ ಥರ ಎಲ್ಲ ಗುಂಡುಗಳೆಲ್ಲ ಫೈರ್ ಆಗಿದ್ದಾವೆ, ಇವೆಲ್ಲ ಭಾಳ ವೆಪನ್ ಅವ್ನಿಗೆ ಗೊತ್ತಾಗೋಯ್ತು. ಎಲ್ಲ ಮಿಷಿನ್ ಗನ್ ಥರ ಇದ್ದೋ, ಹಾಂ, ಇವರೆಲ್ಲ ದೊಡ್ಡ ದೊಡ್ಡ ಥರ ಮಿಷಿನ್ ಗನ್ನು ಎಲ್ಲ ಭಾಳ ಇವು ಕಟ್ಟ ಗಂಡೆಲ್ಲ ಇವು ಭಾಳ ಪಕ್ಕ ವೆಪನ್ಗಳು ತಂದಿದ್ದಾರೆ ಇವೆಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗೋಗ್ಬಿಡ್ತದೆ.
ಅಪ್ಗ್ರೇಡ್ ಆಗಿದ್ದಾರೆ ಈಗ ಅಂತ.
ಗೊತ್ತಾದಾದ್ಮೇಲೆ ಇವನಿಗೂ ನನಗೆ ಗ್ಯಾರಂಟಿ ಬಿಡಲ್ಲ, ಅವ್ರಿಗೆ ಇದಾಗಲ್ಲ ಹಾಗೆ ಹೀಗೆ ಅಂತೇಳಿ ಏನು ಮಾಡ್ಬಿಡ್ತಾನೆ, ಏನು ಮಾಡೋದು ಭಾಳ ಪ್ಲ್ಯಾನ್ ಮಾಡ್ತಾನೆ. ಯಾರೂ ಸಿಗಲ್ಲ, ಒದ್ದಾಡ್ತಾ ಇರ್ತಾರೆ. ಆಮೇಲೆ ಇವರು ಅಷ್ಟೇ ಸುಮ್ಮನೆ ಕೂತ್ಕೊಳ್ಳಲ್ರು, ಮತ್ತು ಏನಾದರೂ ಮಾಡಲೇಬೇಕು, ಬಿಡೋದು ಬೇಡ, ಅವನಿಗೆ ಆಗೋದಿಲ್ಲ ಈಗ ಅವ್ನಿಗೆ ಗೊತ್ತಾಗ್ಬಿಟ್ಟಿದೆ, ಮತ್ತಿನ್ನೇನು ಅವನು ಏನಾದರೂ ಸಮಸ್ಯೆ ಮಾಡೇ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅಂತ ಅವನನ್ನು ಜೈಲಲ್ಲಿ ಹೊಡಿಗೆ ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ಏನು ಮಾಡ್ತಾನೆ, ಜೈಲು ಅಲ್ಲಿಂದ ಎತ್ತಾಕ್ಬಿಟ್ಟು ಇದು ಮಾಡಿಬಿಡ್ತಾರೆ. ಇವನು ಕಿಟ್ಟಿ ತಗೊಂಡು ಬಳ್ಳಾರಿ ಜೈಲಿಗೆ ಹಾಕ್ಬಿಡ್ತಾರೆ ಈ ಟೀಮ್ನೆಲ್ಲ. ಜಯರಾಜ್ನ ಬೆಂಗಳೂರು ಸೆಂಟ್ರಲ್ ಜೈಲಿಗೆ ಕರ್ಕೊಂಡ್ಬಿಡ್ತಾರೆ.
ಸೊ ಹಾಗೆ ಜಯರಾಜ್ ಮೇಲೆ ಇದು ನಾಲ್ಕನೇ ಅಟ್ಯಾಕ್ ಆಯಿತು. ಸೊ ಸತತವಾಗಿ 4 ವಿಫಲ ಯತ್ನಗಳು. ಓಕೆ, ಸೊ ಬಟ್ ಈ ಅಟ್ಯಾಕಿನ ವಿಶೇಷತೆ ಏನಂದರೆ ಇದರಲ್ಲಿ ಪಾರ್ಷಲಿ mutthappa rai ಕೂಡ ಇನ್ವಾಲ್ವ್ ಆಗಿದ್ದು, ಮತ್ತು ನೇರವಾಗಿ oil kumara ಇನ್ವಾಲ್ವ್ ಆಗಿದ್ದು, ಮತ್ತು ಪೊಲೀಸರ ಇಂಡೈರೆಕ್ಟ್ ಸಪೋರ್ಟ್ ಕೂಡ ಈ ಒಂದು ಅಟ್ಯಾಕಿಗಿತ್ತು.
ಹೌದು,
BK Shivaram sir ಅದಕ್ಕೆ ಅಖಾಡಕ್ಕಿಳಿದಿದ್ದನ್ನು ಕೂಡ ಸರ್ ಹೇಳಿದರು. ಈಗ ನೆಕ್ಸ್ಟ್ ವಾಪಸ್ ಈ ಶ್ರೀರಾಮ್ಪುರ ಕಿಟ್ಟಿನೆಲ್ಲ ಬಳ್ಳಾರಿ ಜೈಲಿಗೆ ಹಾಕ್ತಾರೆ, ವಾಪಸ್ ಜಯರಾಜ್ ಬೆಂಗಳೂರು ಜೈಲಿಗೆ ಬರ್ತಾನೆ. ಈಗ ಮತ್ತೂ ಒಂದು ಸಲ ಹೆಂಗಾದರೂ ಮಾಡಿ ಮುಗಿಸ್ಬೇಕು ಅಂಥೇಳಿ ಈ ಕೋರ್ ಟೀಮ್ ಸೇರಿಕೊಳ್ಳುತ್ತೆ. ಸೊ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಸರ್, ತುಂಬ ತುಂಬ thanks ನಿಮಗೆ.
Thank you.
Thank you very much. ಮುಂದಿನ ಭಾಗದಲ್ಲಿ ಜಯರಾಜ್ ಕಥೆ ಏನಾಯಿತು ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಏನಾದ್ರು ಪ್ರಶ್ನೆಗಳು ಅನುಮಾನಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್ ಕಾರ್ಯಕ್ರಮ. ನಮಸ್ಕಾರ. ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.